ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಟೈಟಲ್ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಇವತ್ತೊಂದು ಕಾರ್ನ ರಿವ್ಯೂ ಮಾಡ್ತಾಯಿದ್ದೀರಿ ಅಂತ. ಲೆಜೆಂಡ್ರಿ ಕಾರ್ ಅಂತಾನೆ ಅನ್ಬೋದು. ಅದು ಯಾವುದು ಅಂತಂದರೆ ಟೊಯೋಟಾ ಅವರ ಫಾರ್ಚುನರ್. ಸೊ ಫಾರ್ಚುನರ್ ಕಾರ್ 2004ರಲ್ಲಿ ಅನೌನ್ಸ್ ಆಗಿದ್ದು, ನಮ್ಮ ಇಂಡಿಯಾಗೆ 2009ಕ್ಕೆ ಬಂತು. ಸೊ ನಮ್ಮ ಮುಂದೆ ಇರೋದು ಸೆಕೆಂಡ್ ಜನ್ರೇಷನ್ನು. 2016 ಹಂಗೆ ಈ ಹೊಸ ಫೇಸ್ ಲಿಫ್ಟ್ ಮಾಡೆಲ್ ಬಂದಿದ್ದು. ಸೊ ಇದು SUV ಸೆಗ್ಮೆಂಟಲ್ಲಿ ಬರುತ್ತೆ. ಟೊಯೋಟಾ ಅವರು ಬಿಟ್ಟಾಗ ಫಾರ್ಚುನರ್ ಮೇನ್ ಪರ್ಪಸ್ ಬಂದು ಹೈವೇ ಕ್ರೂಸಿಂಗ್ ಮತ್ತು ಆಫ್ ರೋಡ್ ಪರ್ಪಸಸ್ಗಂತ ಬಿಟ್ಟಿದ್ದು. ಸೊ ಈ ಕಾರಲ್ಲಿ ನಮಗೆ ಟೋಟಲ್ ಆಗಿ 9 ಮಾಡೆಲ್ಸ್ ಬರುತ್ತೆ. ಬೇಸ್ ವೇರಿಯಂಟು 42 ಲ್ಯಾಕ್ಸ್ ಸ್ಟಾರ್ಟ್ ಆದರೆ ಟಾಪ್ ಎಂಡ್ ವೇರಿಯಂಟು 64 ಲ್ಯಾಕ್ಸ್ ಹಂಗೆ ಬರುತ್ತೆ. ಇವತ್ತು ನಮ್ಮ ಮುಂದೆ ಇರೋದು 2.8 litre diesel 4x2 automatic ಇರೋದು. ಸೊ ಇದರಲ್ಲಿ ನಮಗೆ 2 ವೀಲ್ ಡ್ರೈವ್ ಮತ್ತು 4 ವೀಲ್ ಡ್ರೈವು ಸಿಗುತ್ತೆ. ಅದರಲ್ಲಿ ಪೆಟ್ರೋಲ್ ಬೇಕಂದವ್ರು ಪೆಟ್ರೋಲು ಇದೆ, ಡೀಸೆಲ್ ಅನ್ನೋರಿಗೆ ಡೀಸೆಲ್ ಇದೆ. ಅದರಲ್ಲಿ ಆಟೋಮೆಟಿಕ್ ಮ್ಯಾನ್ಯಲನ್ನು ಚೂಸ್ ಮಾಡ್ಕೊಬೋದು. ಇನ್ನು ವ್ಯಾರಂಟಿ ಬಗ್ಗೆ ಮಾತಾಡೋಂಗಿದ್ರೆ ಸ್ಟ್ಯಾಂಡರ್ಡ್ ಆಗಿ 3 ಇಯರ್ಸ್ ವ್ಯಾರಂಟಿ, ಇಲ್ಲಾಂದ್ರೆ 1 ಲ್ಯಾಕ್ ಕಿಲೋಮೀಟರ್ಸ್. ಎಕ್ಸ್ಟೆಂಡೆಡ್ ವ್ಯಾರಂಟಿ ಆಗಿ 5 ಇಯರ್ಸ್ ತಗೊಬೋದು. ಸೊ ಇದರಲ್ಲಿ 7 ಕಲರ್ಸ್ ಬರುತ್ತೆ. ಯಾವ್ದ್ಯಾವ್ದು ಅಂತಂದ್ರೆ super white, pearl white, black crystal shine, attitude black, platinum brown, bronze, silver metallic ಬರುತ್ತೆ. ನಮ್ಮ ಮುಂದೆ ಇರೋದು ಸೂಪರ್ ವೈಟು. ಇನ್ನ ಇಂಜಿನ್ ಬಗ್ಗೆ ತಿಳ್ಕೊಳ್ಳೋಣ. ಇಂಜಿನ್ ಬಾನೆಟ್ ಓಪನ್ ಮಾಡಬೇಕಂದ್ರೆ ಇಲ್ಲಿ ಲ್ಯಾಚ್ ಬರುತ್ತೆ. ಸೊ ಇದನ್ನು ಓಪನ್ ಮಾಡಿದ್ರೆ ಅಲ್ಲಿ ಅನ್ಲಾಕ್ ಆಗುತ್ತೆ. ಸೊ ಇಲ್ಲಿ ಮಿಡಲಲ್ಲಿ ಬ್ರ್ಯಾಕೆಟ್ ಇರುತ್ತೆ, ಅದನ್ನು ಸೈಡಿಗೆ ಪುಷ್ ಮಾಡಿದ್ರೆ ನಮಗೆ ಬಾನೆಟ್ ಓಪನ್ ಆಗುತ್ತೆ. ಸೊ ಈ ಬಾನೆಟ್ನ ಓಪನಲ್ಲಿ ಇಟ್ಕೊಳೋದಕ್ಕೆ ಇದನ್ನು ಹಿಂಗೆ ಸ್ಲಾಟಲ್ಲಿ ಹಾಕ್ಬೇಕಾಗುತ್ತೆ. ಇನ್ನು ಮೇನ್ ಇಂಜಿನ್ ಬಗ್ಗೆ ಮಾತಾಡೋಂಗಿದ್ರೆ 2.8 litre turbo charge engine ಇದು. ಆಟೋಮೆಟಿಕ್ ಆಗಿರೋದ್ರಿಂದ ಸಿಕ್ವೆನ್ಷಿಯಲ್ ಗೇರ್ ಶಿಫ್ಟ್ ಸಿಗುತ್ತೆ. ಅದರಲ್ಲಿ ಪೆಡಲ್ ಶಿಫ್ಟರ್ಸು ಸಿಗುತ್ತೆ ಮತ್ತು ಆಟೋಮೆಟಿಕಲ್ಲೇ ಮ್ಯಾನ್ಯುವಲ್ ಶಿಫ್ಟು ಇದೆ. ಸೊ ಅದು ಟೆಸ್ಟ್ ಡ್ರೈವ್ ಮಾಡಿದಾಗ ತೋರಿಸ್ತೀನಿ. ಇನ್ನು ಇಂಜಿನ್ ಸ್ಪೆಸಿಫಿಕೇಶನ್ ಬಗ್ಗೆ ತಿಳ್ಕೊಬೇಕಂದ್ರೆ 201 ಹಾರ್ಸ್ ಪವರ್ ಸಿಗುತ್ತೆ. ಇನ್ನು ಟಾರ್ಕ್ ಬಗ್ಗೆ ಮಾತಾಡೋಂಗಿದ್ರೆ ಆಟೋಮೆಟಿಕ್ ಇಂಜಿನ್ ಏನಾದರೂ ಆದರೆ 500 Nm of torque ಸಿಗುತ್ತೆ. ಅದೇ ನೀವು ಮ್ಯಾನ್ಯಲ್ಗೆ ಹೋಗ್ತೀರಾ ಅಂತಂದ್ರೆ 420 mm of torque ಸಿಗುತ್ತೆ. ಸೊ ಆಟೋಮೆಟಿಕ್ ಆಗಿರೋದ್ರಿಂದ ನಿಮಗೆ 80 Nm of torque increase ಆಗುತ್ತೆ. ಎಕ್ಸ್ಟೀರಿಯರ್ ಬಗ್ಗೆ ಮಾತಾಡೋಂಗಿದ್ರೆ ಬೋಲ್ಡ್ ಅಂಡ್ ರಗಡ್ ಲುಕ್ ಕೊಟ್ಟಿದ್ದಾರೆ. ಫ್ರಂಟ್ ಗ್ರಿಲ್ಲು ಅಷ್ಟೇನೆ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಇಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಆ ವೈಟು ಮತ್ತೆ ಬ್ಲ್ಯಾಕ್ ಕಾಂಬಿನೇಷನ್ ಅಂತೂ ಟಾಪ್ ನಾಚು. ಅದರಲ್ಲಿ ಕ್ರೋಮ್ ಆಕ್ಸೆನ್ಸ್ ಕೊಟ್ಟಿರೋದ್ರಿಂದ ಇನ್ನೂ ಅಗ್ರೆಸಿವ್ ಆಗಿ ಕಾಣಿಸುತ್ತೆ ಗಾಡಿ ರೋಡ್ ಮೇಲೆ. ಅದು ಗ್ರೌಂಡ್ ಕ್ಲಿಯರೆನ್ಸು ಜಾಸ್ತಿ ಕೊಟ್ಟಿರೋದ್ರಿಂದ ಗಾಡಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಇನ್ನು ವೀಲ್ ಬೇಸ್ ಬಗ್ಗೆ ಮಾತಾಡೋಂಗಿದ್ರೆ 2745 mm ಆಗಿರುತ್ತೆ. ನಮಗೆ ಪ್ರಾಪರ್ ಸ್ಟೆಬಿಲಿಟಿ, ರೋಡ್ ಕ್ವಾಲಿಟಿ ಇರುತ್ತೆ ಓಡಿಸೋವಾಗೆಲ್ಲ. ಇನ್ನು ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡೋಂಗಿದ್ರೆ 225 mm ಕೊಟ್ಟಿದ್ದಾರೆ. ಸೊ ಆಫ್ ರೋಡು ಮತ್ತು ಹೈವೇ ಕ್ರೂಸಿಂಗ್ಗೆ ಎಕ್ಸಲೆಂಟ್ ಆಗಿರುತ್ತೆ. ಆಫ್ ರೋಡ್ಗೆ ಏನಾದರೂ ಎತ್ಕೊಂಡು ಹೋಗ್ತೀರ ಅಂದ್ರೂ ಪ್ಲೆಂಟಿ ಆಫ್ ಗ್ರೌಂಡ್ ಕ್ಲಿಯರೆನ್ಸ್ ಇದೆ ಇದರಲ್ಲಿ. ಇನ್ನು ಅಲಾಯ್ ವೀಲ್ಸ್ ಬಗ್ಗೆ ಮಾತಾಡೋಂಗಿದೆ ನಮಗೆ front and rear 18 inch alloy ಸಿಗುತ್ತೆ. ಇದರಲ್ಲಿ ಏನಾದರೂ ಟಾಪ್ ಎಂಡ್ ವೇರಿಯಂಟ್ GRS ಹೋದ್ರೆ 20 ಇಂಚ್ ಅಲಾಯ್ ಸಿಗುತ್ತೆ. ಇನ್ನು ಲೈಟ್ಸ್ ಬಗ್ಗೆ ಮಾತಾಡೋಂಗಿದ್ರೆ ನಮಗೆ ಬೈ LED light ಸಿಗುತ್ತೆ. ಇದರಲ್ಲಿ ಪ್ರೊಜೆಕ್ಟರ್ಸ್ ವಿತ್ DRLs ಇರುತ್ತೆ. ಇನ್ನು ಕೆಳಗಡೆ ನಮಗೆ ಫಾಗ್ ಲೈಟ್ ಇದೆ. ಇನ್ನು ಅದ್ರ ಕೆಳಗಡೆ ಇಂಡಿಕೇಟರ್ಸ್ ಬಂಪರ್ ಅಲ್ಲೇ ಇಂಟಿಗ್ರೇಟೆಡ್ ಆಗಿರುತ್ತೆ. ಸೊ ಕಂಪ್ಲೀಟ್ ಆಗಿ LED ಕೊಟ್ಟಿರೋದ್ರಿಂದ ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಇನ್ನು ನಿಮಗೆ ಇಂಡಿಕೇಟರ್ಸು ಮಿರರಲ್ಲೂ ಸಿಗುತ್ತೆ, ನೋಡ್ತಾ ಇರ್ಬೋದು. ಕ್ಲೀನ್ ಲುಕ್ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲೆಲ್ಲ ನಮ್ಗೆ ಇಲ್ಲಿ ಕ್ರೋಮ್ ಆಕ್ಸೆನ್ಸ್ ಕೊಡ್ತಾ ಇದ್ರು, ಇವಾಗ ಪೇಂಟ್ ಮ್ಯಾಚ್ ಕೊಟ್ಟಿರೋದ್ರಿಂದ ನೋಡೋದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ. ಇನ್ನು ರಿಯರ್ ಎಂಡ್ ಅಲ್ಲಿ ನೋಡೋಂಗಿದ್ರೆ ನೋಡಿ, 40 ಟೈಲ್ ಲೈಟ್ ಕೊಟ್ಟಿದ್ದಾರೆ. ಅದರಲ್ಲಿ ಇದು ಫುಲ್ ಆನ್ ಆಗಿರೋದ್ರಿಂದ ತುಂಬಾ ಎಕ್ಸಲೆಂಟ್ ಆಗಿ ಕಾಣಿಸ್ತಿದೆ. ಇನ್ನು ಇಂಡಿಕೇಟರ್ಸ್ ನೋಡ್ಬೋದು, ತುಂಬಾ ಬ್ರೈಟ್ ಆಗಿ ಅಗ್ರೆಸಿವ್ ಆಗಿ ಕಾಣಿಸ್ತಿದೆ. ಇನ್ನು ಕೆಳಗಡೆ ನಮಗೆ ರಿವರ್ಸ್ ಲೈಟು ಇದೆ. ಸೊ ಲೈಟ್ಸ್ ಅಂತೂ ಎಕ್ಸಲೆಂಟ್ ಆಗಿದೆ. ಶಾರ್ಪ್ ಡಿಸೈನ್ ಕೊಟ್ಟಿರೋದ್ರಿಂದ ಈ ಕಾರ್ ಡಿಸೈನ್ಗೆ ತುಂಬಾ ಮ್ಯಾಚ್ ಆಗುತ್ತೆ. ಎಕ್ಸ್ಟೀರಿಯರ್ ಮತ್ತೆ ಡೈಮೆನ್ಷನ್ಸ್ ಬಗ್ಗೆ ಎಲ್ಲ ತಿಳ್ಕೊಂಡ್ರಿ. ಇವಾಗ ಇಂಟೀರಿಯರ್ ತೋರಿಸ್ತೀನಿ. ಸೊ ಇಂಟೀರಿಯರ್ ತೋರಿಸೋದಕ್ಕೆ ಐಫೋನ್ ಕ್ಯಾಮ್ರಾಗೆ ಶಿಫ್ಟ್ ಆಗಬೇಕು. ಹೆಲ್ಮೆಟ್ ಇರೋದ್ರಿಂದ ಒಂಚೂರು ಇನ್ ಅಂಡ್ ಔಟ್ ಆಗೋದಕ್ಕೆ ಕಷ್ಟ ಆಗುತ್ತೆ. ಇವಾಗ ಐಫೋನ್ ಕ್ಯಾಮ್ರಲ್ಲಿ ಸಿಗೋಣ.
ಸೊ ಇನ್ನು ಡೋರ್ ಓಪನ್ ಮಾಡ್ಬೇಕಂದ್ರೆ ನಮ್ಗೆ ಇಲ್ಲಿ ಹ್ಯಾಂಡಲ್ ಬಾರ್ ಇದೆ. ಸೊ ಕ್ರೋಮ್ ಟಚಸ್ ಇಂದ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಅದರಲ್ಲಿ ನಮ್ಗೆ ಇಲ್ಲಿ ರಿಸೀವ್ ಸೆನ್ಸರ್ ಇದೆ. ಪಾಕೆಟ್ ಅಲ್ಲಿ ಕೀ ಇರೋದನ್ನ ರೆಕಗ್ನೈಸ್ ಮಾಡಿ ಕಾರ್ ಅನ್ಲಾಕ್ ಇಲ್ಲ ಅಂದ್ರೆ ಲಾಕ್ ಆಗುತ್ತೆ. ಸೊ ಇವಾಗ ಲಾಕ್ ಆಗಿದೆ. ಮತ್ತೇನಾದ್ರೂ ಪ್ರೆಸ್ ಮಾಡಿದ್ರೆ ಅನ್ಲಾಕ್ ಆಗುತ್ತೆ. ಇನ್ನು ಒಳಗಡೆ ಹೋದ್ರೆ ನಮಗೆ ಕಂಪ್ಲೀಟ್ ಆಗಿ ಲೆದರ್ ಸೀಟ್ ಸಿಗ್ತದೆ. ಫುಲ್ ಪ್ರೀಮಿಯಂ ಫಿನಿಶ್ ಇಂದ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಅದರಲ್ಲಿ ನಮಗೆ ಲೆದರ್ ಜೊತೆಲಿ ವೈಟ್ ಸ್ಟಿಚಿಂಗ್ ಕೊಟ್ಟಿರೋದ್ರಿಂದ ನೋಡೋದಕ್ಕೆ ಇನ್ನ ಚೆನ್ನಾಗಿ ಕಾಣಿಸ್ತಿದೆ. ಲೆದರ್ ನಮ್ಗೆ ಫುಲ್ ಕಂಪ್ಲೀಟ್ ಆಗಿ ಫಿಲ್ ಮಾಡಿದ್ದಾರೆ. ಡ್ಯಾಶ್ ಹತ್ರ ಇಲ್ಲೆಲ್ಲ ಬರೋದಿಲ್ಲ, ಫುಲ್ ಹಾರ್ಡ್ ಪ್ಲಾಸ್ಟಿಕ್ ಇರುತ್ತೆ. ಆದ್ರೆ ಇಲ್ಲಿ ಮೀಟರ್ ಬೋರ್ಡ್ ಮೇಲೆ ಮತ್ತೆ ಇಲ್ಲಿ ಡೋರ್ ಸೈಡ್ ಅಲ್ಲೆಲ್ಲ ಫುಲ್ ಲೆದರ್ ಕೊಟ್ಟಿದ್ದಾರೆ. ಇನ್ನ ಡ್ರೈವರ್ ಸೀಟ್ ಅಲ್ಲಿ ಸ್ಪೆಷಲ್ ಯುನಿಕ್ ಥಿಂಗ್ ಏನು ಅಂತಂದ್ರೆ 8 way power adjustable seat controls ಕೊಟ್ಟಿದ್ದಾರೆ. ಸೊ ನಮ್ಗೆ ಹೆಂಗ್ ಬೇಕೋ ಹಂಗೆ ಸೆಟ್ ಮಾಡ್ಕೊಬೋದು. ಸೊ ಅದರಿಂದ ಡ್ರೈವರ್ಗಂತೂ ಒಳ್ಳೆ ಸೀಟಿಂಗ್ ಕಂಫರ್ಟ್ ಇರುತ್ತೆ. ಇನ್ನ ಪ್ಯಾಸೆಂಜರ್ ಸೈಡ್ ನೋಡೋಂಗಿದ್ರೆ ಅಲ್ಲೂ ನಮ್ಗೆ ಲೆದರ್ ಫಿನಿಶ್ ಸಿಗುತ್ತೆ. ಇನ್ನ ಒಳಗಡೆ ಹೋಗ್ಬೇಕಂದ್ರೆ ನಮ್ಗೆ ಇಲ್ಲಿ ಸೈಡ್ ಸ್ಟೆಪ್ ಕೊಟ್ಟಿದ್ದಾರೆ, ಇಲ್ಲಿ ಹ್ಯಾಂಡಲ್ ಕೊಟ್ಟಿದ್ದಾರೆ. ಸೊ ಈಸಿಯಾಗಿ ಇವೆರಡು ಹೆಲ್ಪ್ ಇಂದ ಒಳಗಡೆ ಹೋಗ್ಬೋದು. ಇನ್ನ ಒಳಗಡೆ ಹೋಗೋ ಹೋಗೋ ಅಷ್ಟೇನೆ ನಮ್ಗೆ ಇಲ್ಲಿ ಫಾರ್ಚುನರ್ದು ಲೈಟ್ಸ್ ಆನ್ ಆಗುತ್ತೆ. ಒಂಚೂರು ಬೆಳಕಿರೋದ್ರಿಂದ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ಬ್ಲೂ ಲೈಟಿಂಗ್ ಅಲ್ಲಿ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇನ್ನ ಇಲ್ಲಿ ನೋಡಿದ್ರೆ ನಮ್ಗೆ ಆಟೋಮೆಟಿಕ್ ಆಗಿರೋದ್ರಿಂದ ಡೆಡ್ ಪೆಡಲ್, ಬ್ರೇಕು ಮತ್ತೆ ಆಕ್ಸಿಲರೇಟರ್ ಇದೆ. ಇನ್ನು ಅದ್ರ ಮೇಲೆಗಡೆ ನಮಗೆ ಬಾನೆಟ್ ಓಪನ್ ಮಾಡೋದಕ್ಕೆ ಲ್ಯಾಚ್ ಇಲ್ಲಿದೆ. ಇದು ಫ್ಯೂಲ್ ಕ್ಯಾಪ್ ಓಪನ್ ಮಾಡೋದಕ್ಕೆ. ರಿಯರ್ ಅಲ್ಲಿ ಡಿಕ್ಕಿ ಇಲ್ಲಾಂದ್ರೆ ಬೋಟ್ ಓಪನ್ ಮಾಡೋದಕ್ಕೆ ಬಟನ್ ಇಲ್ಲಿದೆ. ಸೊ ಇಲ್ಲಿ ಪಾರ್ಕಿಂಗ್ ಸೆನ್ಸರ್ ಆಫ್ ಮತ್ತೆ ಆನ್ ಮಾಡ್ಕೊಳೋದಕ್ಕೂ ಇಲ್ಲಿ ಸ್ವಿಚ್ ಕೊಟ್ಟಿದ್ದಾರೆ. ಮತ್ತೆ ಸ್ಟೇರಿಂಗ್ ವೀಲು ಅಷ್ಟೇನೆ, ಇದನ್ನ ಕಂಟ್ರೋಲ್ ಮಾಡ್ಕೊಳೋದಕ್ಕೆ ಡೌನ್ ಇಲ್ಲ ಅಂದ್ರೆ ಅಪ್ ಮಾಡ್ಬೋದು. ಫ್ರಂಟು ಬೇಕಂದ್ರೆ ಫ್ರಂಟ್ ಪುಷ್ ಮಾಡ್ಕೊಂಡ್ರೆ ಬರುತ್ತೆ. ಸೊ ಇನ್ನ ಇದನ್ನ ಲಾಕ್ ಮಾಡ್ಬಿಡೋಣ. ಸೊ ಲಾಕ್ ಮಾಡಿದ್ರೆ ಒಂದೇ ಪ್ಲೇಸಲ್ಲಿ ಇರುತ್ತೆ. ಇನ್ನ ಇಂಟೀರಿಯರ್ ನೋಡೋಂಗಿದ್ರೆ ನಮಗೆ ಫುಲ್ ಸ್ಪೇಷಿಯಸ್ ಆಗಿದೆ. ಇನ್ನ ಲೆದರ್ ಫಿನಿಶ್ ನಮ್ಗೆ ಇಲ್ಲೂ ಇರುತ್ತೆ. ಗ್ಲೌ ಬಾಕ್ಸು ಅಷ್ಟೇ ನಮ್ಗೆ 2 ಗ್ಲೌ ಬಾಕ್ಸ್ ಕೊಟ್ಟಿರ್ತಾರೆ. ಇನ್ನ ಪ್ಯಾಸೆಂಜರ್ ಸೈಡ್ಗೂ ಅಷ್ಟೇನೆ ನಮ್ಗೆ ಇಲ್ಲಿ ಗ್ರಾಬ್ ಹ್ಯಾಂಡಲ್ ಮತ್ತೆ ಸೈಡ್ ಸ್ಟೆಪ್ ಕೊಟ್ಟಿರ್ತಾರೆ. ಇಂಟೀರಿಯರ್ ಬಗ್ಗೆ ಎಲ್ಲ ಅಷ್ಟಾಗಿದ್ರೆ ಇನ್ಫೋಟೈನ್ಮೆಂಟ್ ಮತ್ತೆ ಟೆಕ್ ಬಗ್ಗೆ ಮಾತಾಡೋಂಗಿದ್ರೆ 8 ಇಂಚ್ ಟಚ್ ಸ್ಕ್ರೀನ್ ಡಿಸ್ಪ್ಲೇ ಸಿಗುತ್ತೆ. ಇದರಲ್ಲಿ ನಮಗೆ ವೈರ್ಲೆಸ್ ಆಪಲ್ ಪ್ಲೇ ಮತ್ತೆ ಆಂಡ್ರಾಯ್ಡ್ ಆಟೋ ಸಿಗುತ್ತೆ. ಸೊ ಇದರಲ್ಲಿ ನಮಗೆ ಚಾನಲ್ಲು, ಟ್ರ್ಯಾಕು, ಫೋನು ಮತ್ತೆ ಆ್ಯಪ್ಸ್ ಅಂತ ಇದೆ. ಸೊ ಚಾನಲ್ ಬಂದು FM ಏನಾದರೂ ಬೇರೆ ಚಾನಲ್ ಚೇಂಜ್ ಮಾಡ್ಬೇಕಂದ್ರೆ ಈ ಫಂಕ್ಷನ್ ಯೂಸ್ ಆಗುತ್ತೆ. ಇದು ಬಂದು ಟ್ರ್ಯಾಕ್ ಬ್ಲೂಟೂತ್ ಏನೋ ಕನೆಕ್ಟ್ ಮಾಡಿದ್ರೆ ನೆಕ್ಸ್ಟ್ ಸಾಂಗ್ ಪ್ಲೇ ಮಾಡ್ಬೇಕಂದ್ರೆ ಈ ಬಟನ್ ಪ್ರೆಸ್ ಮಾಡ್ಬೋದು. ಫೋನ್ ಅಂತಂದ್ರೆ ಫೋನ್ ಕನೆಕ್ಟಿವಿಟಿ ಏನಾದರೂ ಮಾಡ್ಬೇಕಂದ್ರೆ ಈ ಬಟನ್ ವರ್ಕ್ ಆಗುತ್ತೆ. ಇನ್ನು ಆ್ಯಪ್ಸ್ ಬಂದು ಆ್ಯಪಲ್ ಕಾರ್ಪ್ಲೇ ಏನಾದರೂ ಕನೆಕ್ಟ್ ಮಾಡ್ಕೊಂಡ್ರೆ ಸ್ಪಾಟಿಫೈ ಆ ಥರ ಎಲ್ಲ ನಾವು ಇಲ್ಲೇ ರನ್ ಮಾಡ್ಬೋದು. ಇನ್ನು ನಾರ್ಮಲ್ ಹೋಮ್ಗೆ ಹೋದ್ರೆ ನಮಗೆ ಫುಲ್ ಡಿಫಾಲ್ಟಲ್ಲಿರುತ್ತೆ. ಇನ್ನು ಮೆನ್ಯೂಗೆ ಹೋದರೆ ಆಡಿಯೋ, ಫೋನ್, ಆ್ಯಪ್ ಇನ್ಫಾರ್ಮೇಷನ್ ಮತ್ತು ಸೆಟಪ್ ಬರುತ್ತೆ. ಸೊ ಇದರಲ್ಲಿ ನಮಗೆ ಇನ್ಡೆಪ್ತ್ ಸೆಟ್ಟಿಂಗ್ಸ್ಗೆ ಹೋಗ್ಬೋದು. ಏನಾದರೂ ಚೇಂಜ್ ಮಾಡಬೇಕಂದ್ರೆ ಎಲ್ಲ ಇಲ್ಲೇ ಇರುತ್ತೆ. ನೆಕ್ಸ್ಟ್ ನಮಗೆ ಆಡಿಯೋ ಇದೆ. ಆಡಿಯೋ ಅಲ್ಲಿ ಸೋರ್ಸ್ಗೆ ಹೋದರೆ ನಮಗೆ ಬ್ಲೂಟೂತು, FM ಎಲ್ಲ ಇಲ್ಲೇ ಇರುತ್ತೆ. ನಾವು ಪ್ಲೇಯಿಂಗ್ ಇದರಲ್ಲಿ ಫೋನ್ ಕನೆಕ್ಟ್ ಆಗಿದ್ರೆ ಮಾತ್ರ ಇಲ್ಲಿ ಗೊತ್ತಾಗೋದು. ಸೊ ಇಲ್ಲಿ ಯಾವ ಯಾವ ಫೋನ್ಸ್ ಇದೆ ಮತ್ತು ಇಲ್ಲಿ ಸೌಂಡ್ನು ಚೇಂಜ್ ಮಾಡೋಕ್ಕೆ ಆಪ್ಷನ್ಸ್ ಇದೆ. ಸೊ ಬೇಸ್ ಏನಾದರೂ ಇನ್ಕ್ರೀಸ್ ಮಾಡ್ಕೊಬೇಕಂದ್ರೆ, ಇಲ್ಲ ಬ್ಯಾಲೆನ್ಸು, ಫೇಡರು ಈ ಥರ ನಾವು ಸೆಟ್ ಮಾಡ್ಕೊಬೋದು. ಇನ್ನು ಇನ್ಫಾರ್ಮೇಶನ್ ಬಗ್ಗೆ ನೋಡೋಂಗಿದ್ರೆ ಗಾಡಿ ಇವತ್ತು ಆನ್ ಮಾಡಿದಾಗಿಂದ ಎಲ್ಲ ಪೂರ್ತಿ ಹಿಸ್ಟ್ರಿ ತೋರಿಸುತ್ತೆ. ಟ್ರಿಪ್ದು ಪರ್ ಲೀಟರ್ ಎಷ್ಟು ಮೈಲೇಜ್ ಸಿಕ್ಕಿದೆ ಅಂತ ಎಲ್ಲ ಇಲ್ಲಿ ತೋರಿಸುತ್ತೆ. ಸೊ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಗ್ಗೆ ಅಷ್ಟಾಗಿತ್ತು. ಇನ್ನು ಅದ್ರ ಕೆಳಗಡೆ ಹೋದ್ರೆ passenger side air bag on ಇದೆಯಾ ಆಫ್ ಇದೆ ಅಂತ ಇಲ್ಲಿ ಗೊತ್ತಾಗುತ್ತೆ. ಇನ್ನು ಅದ್ರ ಕೆಳಗಡೆ AC climate control ಬರುತ್ತೆ. ಸೊ ಇದರಲ್ಲಿ ಫುಲ್ ಆಟೋಮೆಟಿಕ್ ಇರೋದ್ರಿಂದ ಆಟೋ ಪ್ರೆಸ್ ಮಾಡಿದ ತಕ್ಷಣ ಅದೇ ಸೆಟ್ ಆಗುತ್ತೆ. ಇನ್ನು ಇದರಲ್ಲಿ ಡುವೆಲ್ ಅಂತಾನೂ ಇದೆ. ಡುವೆಲ್ AC controls ಇರೋದ್ರಿಂದ ಪ್ಯಾಸೆಂಜರ್ ಮತ್ತೆ ಡ್ರೈವರ್ ಸಪ್ರೇಟ್ ಟೆಂಪರೇಚರ್ ಅಲ್ಲಿ ಇಟ್ಕೊಬೋದು. ಸೊ ಅದಂತೂ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಡುವೆಲ್ ಅಂತ ಪ್ರೆಸ್ ಮಾಡಿದಾಗ ಇಬ್ರಿಗೂ ಒಂದೊಂದು ಸೆಟ್ಟಿಂಗ್ ಅಲ್ಲಿ ಹೋಗುತ್ತೆ. ಇನ್ನು ಇದರಲ್ಲಿ ರಿಯರ್ ಅಂತ ಅಂದಾಗ ರಿಯರ್ AC work ಆಗುತ್ತೆ. ಆಮೇಲೆ ಇಲ್ಲಿ ನಮ್ಗೆ ಯಾವ ಕಡೆ AC ಬೇಕೋ ಅದನ್ನ ಸೆಟ್ ಮಾಡ್ಕೊಬೋದು. ಸೊ ಇದು ಪ್ರೆಸ್ ಮಾಡಿದ್ರೆ ನಮ್ಗೆ ಡೌನ್ ಆಗುತ್ತೆ AC. ದೊಡ್ಡ ಫ್ಯಾನ್ ಪ್ರೆಸ್ ಮಾಡಿದ್ರೆ ಇನ್ಕ್ರೀಸ್ ಆಗುತ್ತೆ. ಇಲ್ಲಿ ಫ್ರಂಟ್ ಅಂತ ಬಟನ್ ಇದೆ. ಮಳೆ ಏನಾದ್ರು ಬಿದ್ದಾಗ ಫುಲ್ ಫಾಗ್ ಕವರ್ ಆಗೋಗಿದ್ರೆ ವಿಸಿಬಿಲಿಟಿ ಇಲ್ದಿರೋ ಟೈಮ್ ಅಲ್ಲಿ ಫ್ರಂಟ್ ಅನ್ನೋ ಬಟನ್ ಒತ್ತಿದ್ರೆ ಫುಲ್ ಕ್ಲಿಯರ್ ಆಗುತ್ತೆ. ಹಾಟ್ ಏರ್ ಪಾಸ್ ಆಗಿ ಎಲ್ಲ ಕ್ಲಿಯರ್ ಮಾಡುತ್ತೆ. ನಾರ್ಮಲ್ ಸೆಟ್ಟಿಂಗ್ಸ್ ಡುವೆಲ್ ಆಗಿರೋದ್ರಿಂದ ಡ್ರೈವರ್ ಸಪರೇಟ್ ಕಂಟ್ರೋಲ್ ಮತ್ತೆ ಪ್ಯಾಸೆಂಜರ್ ಸಪರೇಟ್ ಕಂಟ್ರೋಲ್ ಇದೆ. ಇನ್ನು ಅದ್ರ ಕೆಳಗಡೆ ಬಂದ್ರೆ 12 ಗೇಜ್ ಇದೆ. ಸೊ ಈ ಗಾಡಿಯಲ್ಲಂತೂ ಫುಲ್ ಕಂಪ್ಲೀಟ್ ಆಗಿ ಚಾರ್ಜಿಂಗ್ ಅಂತೂ ತುಂಬಾ ಸಾಕೆಟ್ಸ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ USB to C ಇದೆ. ಮತ್ತೆ ಅದ್ರ ಪಕ್ಕದಲ್ಲಿ ವೆಂಟಿಲೇಟೆಡ್ ಸೀಟ್ಸ್ ಆಪ್ಷನ್ ಇದೆ. ಸೊ ಬೇಕು ಅಂದಾಗ ಮೇಲೆ ಪ್ರೆಸ್ ಮಾಡಿದ್ರೆ ಇದು ಲೆಫ್ಟ್ ಸೈಡ್ ಪ್ಯಾಸೆಂಜರ್ ಮತ್ತೆ ರೈಟ್ ಸೈಡ್ ಡ್ರೈವರ್ ಇದು. ಈ ಕಂಟ್ರೋಲ್ ನ ಫುಲ್ ಮೇಲೆ ಪುಷ್ ಮಾಡಿದ್ರೆ ಇಲ್ಲಿ AC ಬರುತ್ತೆ. ಸೊ ಬೇಡ ಅಂದಾಗ ಕೆಳಗಡೆ ಪುಷ್ ಮಾಡಿದ್ರೆ ಡೌನ್ ಆಗುತ್ತೆ. ಇನ್ನು ಅದ್ರ ಕೆಳಗಡೆ ಫೋನ್ ಏನಾದ್ರು ಇಟ್ಕೊಬೇಕಂದ್ರೆ ಸ್ಪೇಸ್ ಇಲ್ಲಿದೆ. ಇನ್ನ ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ, 2 ಕಪ್ ಹೋಲ್ಡರ್ ಅಷ್ಟು ಸ್ಪೇಸ್ ಇದೆ. ಮತ್ತೆ ಇದನ್ನ ಪ್ರೆಸ್ ಮಾಡಿದ್ರೆ ಫುಲ್ ಕ್ಲೋಸ್ ಆಗುತ್ತೆ. ಅದೊಂಥರ ಸ್ಲೀಕ್ ಲುಕ್ ಚೆನ್ನಾಗಿದೆ ನೋಡೋದಕ್ಕೆ. ಇನ್ನ ಇಲ್ಲಿ ನಮಗೆ ಆಟೋಮೆಟಿಕ್ ಟ್ರಾನ್ಸ್ಮಿಷನ್, P ಅಂದ್ರೆ ಪಾರ್ಕಿಂಗು, R ಅಂದ್ರೆ ರಿವರ್ಸು, N ಅಂದ್ರೆ ನ್ಯೂಟ್ರಲ್, D ಬಂದ್ರೆ ಡ್ರೈವ್. ಅದಾದ್ಮೇಲೆ S ಗೆ ಏನಾದ್ರು ಶಿಫ್ಟ್ ಮಾಡಿದ್ರೆ ಮ್ಯಾನ್ಯುಯಲ್ ಆಗುನು ಹಾಕ್ಬೋದು. ಅದ್ ಹೆಂಗೆ ಅಂತ ಟೆಸ್ಟ್ ಡ್ರೈವ್ ಅಲ್ಲಿ ತೋರಿಸ್ತೀನಿ. ಅದಾದ್ಮೇಲೆ ನಮ್ಗೆ ಹ್ಯಾಂಡ್ ಬ್ರೇಕ್ ಇದೆ. ಅದಾದ್ಮೇಲೆ ನಮ್ಗೆ ಇಲ್ಲಿ ಪವರ್ ಮೋಡ್ಸ್ ಇದೆ, ಈಕೋ, ನಾರ್ಮಲ್ ಮತ್ತೆ ಸ್ಪೋರ್ಟ್ಸ್. ಸೊ ಈಕೋಗೆ ಏನಾದ್ರು ಹಾಕಿದ್ರೆ ಅಲ್ಲಿ ಈಕೋ ಅಂತ ಸಿಂಬಲ್ ಬರುತ್ತೆ. ನಾರ್ಮಲ್ ಹಾಕಿದ್ರೆ ಏನು ಇರೋದಿಲ್ಲ. ಪವರ್ ಅಂತಂದಾಗ ಫುಲ್ ರೆಡ್ ಬ್ಯಾಕ್ ಗ್ರೌಂಡ್ ಬಂದು ಸ್ಪೋರ್ಟ್ಸ್ ಅಂತ ಬರುತ್ತೆ. ಸೊ ಇವಾಗ ತಕ್ಷಣಕ್ಕೆ ನಾರ್ಮಲ್ ಅಲ್ಲೇ ಹಾಕಿರೋಣ.
ಮತ್ತೆ ಇಲ್ಲಿ ನಮಗೆ ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮತ್ತೆ ಆನ್ ಮಾಡೋದಕ್ಕೆ ಫೀಚರ್ಸ್ ಇದೆ. ಇನ್ನೊಂದೇನ್ ಇಷ್ಟ ಆಗುತ್ತೆ ಅಂದ್ರೆ ಇಲ್ಲಿ ಡಮ್ಮಿ ಸ್ವಿಚಸ್ ಕೊಟ್ಟಿದ್ದಾರೆ. ಸೊ ಆ ಡಮ್ಮಿ ಸ್ವಿಚಸ್ ಇಂದ ಏನಾದ್ರೂ ಎಕ್ಸ್ಟ್ರಾ ಲೈಟ್ಸ್ ಆ ತರ ಏನಾದ್ರು ಇದ್ರೆ ಹಾಕೊಬೋದು. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ತಿಳ್ಕೊಬೇಕಂದ್ರೆ ಫಸ್ಟ್ ಗಾಡಿನ ಆನ್ ಮಾಡ್ಬೇಕಾಗುತ್ತೆ. ಇದರಲ್ಲಿ ನಮ್ಗೆ ಪುಷ್ ಸ್ಟಾರ್ಟ್ ಬರುತ್ತೆ. ಇನ್ನ ಗಾಡಿ ಆನ್ ಮಾಡಿದಾಗ ನಮ್ಗೆ ಇಲ್ಲಿ ಫಾರ್ಚುನರ್ ಅಂತ ಈ ತರ ಐಕಾನ್ ಬರುತ್ತೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಇದರಲ್ಲಿ ನಮ್ಗೆ ಈಕೋ ಇಂಡಿಕೇಶನ್ ಮತ್ತೆ ಫ್ಯೂಲ್ ರೇಂಜ್ ಎಲ್ಲ ಹೆಂಗಿದೆ ಅಂತ ತೋರಿಸುತ್ತೆ. ರೈಟ್ ಸೈಡ್ ಹೋದ್ರೆ ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ. ಇದ್ರಲ್ಲಿ ಏನಾದ್ರು ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡ್ರೆ ಇಲ್ಲೇ ಸಾಂಗ್ಸ್ ಎಲ್ಲ ಚೇಂಜ್ ಮಾಡ್ಬೋದು. ಇನ್ನ ಮತ್ತೆ ರೈಟ್ ಹೋದ್ರೆ ಮೆಸೇಜಸ್ ಬರುತ್ತೆ. ಇಲ್ಲೇನಾದ್ರೂ ಇದ್ರೆ ನಿಮ್ಗೆ ನೋಟಿಫಿಕೇಶನ್ ಎಲ್ಲ ಇಲ್ಲಿ ತೋರಿಸುತ್ತೆ. ಇನ್ನ ಮತ್ತೆ ರೈಟ್ ಹೋದ್ರೆ ಸೆಟ್ಟಿಂಗ್ಸ್ ಇರುತ್ತೆ. ಸೆಟ್ಟಿಂಗ್ಸ್ ಅಲ್ಲಿ ನೀವು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ದೆಲ್ಲ ಏನಾದ್ರು ಇದ್ರೆ ಚೇಂಜಸ್ ಮಾಡ್ಕೊಬೋದು. ಇನ್ನ ಬ್ಯಾಕ್ ಬಂದು ಮತ್ತೆ ರೈಟ್ ಹೋದ್ರೆ ಡಿಫಾಲ್ಟ್ ಇದು ಇನ್ಫಾರ್ಮೇಶನ್ ಗೆ ಬರುತ್ತೆ. ಇನ್ನು ಅದ್ರ ಕೆಳಗಡೆ ನಿಮ್ಗೆ ಓಡೋಮೀಟರ್ ಇರುತ್ತೆ. RPM with engine temperature ಎಲ್ಲ ಇಲ್ಲಿ ತೋರಿಸುತ್ತೆ. ಇನ್ನ ರೈಟ್ ಸೈಡ್ ಅಲ್ಲಿ ನಮ್ಗೆ ಸ್ಪೀಡೋಮೀಟರ್ ಮತ್ತೆ ಫ್ಯೂಲ್ ಗೇಜ್ ಎಲ್ಲ ಇಲ್ಲಿ ತೋರಿಸುತ್ತೆ. ಇನ್ನ ಇಲ್ಲಿ ಕೆಳಗಡೆ ಬಟನ್ ಇದೆ. ಇದೇನಾದ್ರೂ ಪ್ರೆಸ್ ಮಾಡ್ತೀರಾ ಅಂದ್ರೆ ನಮ್ಗೆ ಟ್ರಿಪ್ ಎ, ಟ್ರಿಪ್ ಬಿ ಮತ್ತೆ ಇಲ್ಲಿ ಬ್ರೈಟ್ನೆಸ್ ನೆಲ್ಲ ಡಿಕ್ರೀಸ್ ಮಾಡ್ಕೊಳೋದಕ್ಕೆ ಆಪ್ಷನ್ ಸಿಗುತ್ತೆ. ಮತ್ತೆ ಪ್ರೆಸ್ ಮಾಡಿದ್ರೆ ನಮ್ಗೆ ಓಡೋಮೀಟರ್ ಬರುತ್ತೆ ಡಿಫಾಲ್ಟ್. ಸೊ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಅಷ್ಟಾಗಿತ್ತು. ಇನ್ನು ನಮ್ಗೆ ಇಲ್ಲಿ ಹ್ಯಾಂಡ್ ರೆಸ್ಟ್ ಇದೆ. ಸೊ ಇದ್ರಲ್ಲಂತೂ ತುಂಬಾ ಸ್ಪೇಸ್ ಇದೆ. ಎಲ್ಲ ಫುಲ್ ಬಟ್ಟೆ ಇಟ್ಟಿದ್ದಾರೆ. ಅದನ್ನ ಕ್ಲೋಸ್ ಮಾಡಿದ್ರೆ ಅದ್ರ ಮೇಲೇನೋ ಅಷ್ಟೇ ನಮ್ಗೆ ಫುಲ್ ಲೆದರ್ ಫಿನಿಶ್ ಕೊಟ್ಟಿದ್ದಾರೆ. ಇನ್ನ ಸ್ಟೇರಿಂಗ್ ವೀಲ್ ಏನಾದ್ರು ನೋಡೋಂಗಿದ್ರೆ ತರ ವುಡ್ ಫಿನಿಶ್ ಕೊಟ್ಟಿದ್ದಾರೆ. ಅದನ್ನೇ ಇಲ್ಲೂ ಕ್ಯಾರಿ ಔಟ್ ಮಾಡಿದ್ದಾರೆ. ಇದರಲ್ಲಿ ಫುಲ್ ಲೆದರ್ ಫಿನಿಶ್ ಕೊಟ್ಟು ಇಲ್ಲೊಂದಷ್ಟು ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. ಏನೇನಿದೆ ಅಂತಂದ್ರೆ ಇಲ್ಲಿ ವಾಲ್ಯೂಮ್ ಅಪ್, ವಾಲ್ಯೂಮ್ ಡೌನ್. ಇಲ್ಲಿ ನಮ್ಗೆ ಟ್ರ್ಯಾಕ್ಸ್ ಏನಾದ್ರು ಚೇಂಜ್ ಮಾಡ್ಬೇಕಂದ್ರೆ ಇಲ್ಲಿ ಇದು ವಾಯ್ಸ್ ಕಂಟ್ರೋಲ್ ಬಟನ್ ಇರುತ್ತೆ. ಫೋನ್ ಪಿಕ್ ಮಾಡ್ಬೇಕಂದ್ರೆ ಈ ಬಟನ್, ಫೋನ್ ಕಟ್ ಮಾಡ್ಬೇಕಂದ್ರೆ ಈ ಬಟನ್ ಯೂಸ್ ಆಗುತ್ತೆ. ಇನ್ನ ರೈಟ್ ಸೈಡ್ ಹೋದ್ರೆ ನಮ್ಗೆ ಇಲ್ಲಿ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನ ಕಂಟ್ರೋಲ್ ಮಾಡೋದಕ್ಕೆ ಬಟನ್ ಇದೆ. ಅದ್ರ ಪಕ್ಕದಲ್ಲಿ ಅಂಡು ಬಟನ್ ಇದೆ. ಏನಾದ್ರೂ ಎಕ್ಸಿಟ್ ಆಗ್ಬೇಕು ಅಂದಾಗ ಆ ಬಟನ್ ಪ್ರೆಸ್ ಮಾಡಿದ್ರೆ ಅಲ್ಲಿ ಎಕ್ಸಿಟ್ ಆಗುತ್ತೆ. ಇನ್ನ ಈ ಬಟನ್ ಮೆಸೇಜಸ್ ಏನಾದ್ರು ಬೇಕಂದಾಗ ಡೈರೆಕ್ಟ್ ಆಗಿ ಮೆಸೇಜಸ್ ಕರ್ಕೊಂಡು ಹೋಗುತ್ತೆ. ಏನಾದ್ರು ಇಂಪಾರ್ಟೆಂಟ್ ಏನಾದ್ರು ಇದ್ರೆ ನಮ್ಗೆ ಇಲ್ಲೇ ಗೊತ್ತಾಗುತ್ತೆ. ಇನ್ನ ಮತ್ತೆ ಇಲ್ಲಿ ಪೆಡಲ್ ಶಿಫ್ಟರ್ಸ್ ಇದೆ. ಪ್ಲಸ್ ಬಂದು ಗೇರ್ ಅಪ್ ಮಾಡಕ್ಕೆ, ಮೈನಸ್ ಬಂದು ಗೇರ್ ಡೌನ್ ಮಾಡೋದಕ್ಕೆ. ಇನ್ನ ರೈಟ್ ಸೈಡ್ ಅಲ್ಲಿ ಲೈಟ್ಸ್ ಎಲ್ಲ ಕಂಟ್ರೋಲ್ಸ್ ಇಲ್ಲಿದೆ. ಲೆಫ್ಟ್ ಸೈಡ್ ಅಲ್ಲಿ ನಮ್ಗೆ ವೈಪರ್ಸ್ ಕಂಟ್ರೋಲ್ಸ್ ಇದೆ. ಇನ್ನ ಅದ್ರ ಕೆಳಗಡೆ Cruise Control. ಪ್ರೆಸ್ ಮಾಡಿದಾಗ ನಮ್ಗೆ ಮೀಟರ್ ಬೋರ್ಡ್ ಅಲ್ಲಿ ಗ್ರೀನ್ ಕಲರ್ ಐಕಾನ್ ಬರುತ್ತೆ ಕ್ರೂಸ್ ಕಂಟ್ರೋಲ್. ಮೇಲೆ ಪ್ರೆಸ್ ಮಾಡಿದ್ರೆ ಸ್ಪೀಡ್ ಜಾಸ್ತಿ ಆಗುತ್ತೆ, ಕೆಳಗಡೆ ಮಾಡಿದ್ರೆ ಡೌನ್ ಆಗುತ್ತೆ. ಡೋರ್ಸ್ ಅಲ್ಲೂ ಅಷ್ಟೇನೆ ನಾರ್ಮಲ್ ಕಂಟ್ರೋಲ್ಸ್ ಇದೆ. ರೈಟ್ ಪ್ರೆಸ್ ಮಾಡಿದ್ರೆ ರೈಟ್ ಮಿರರ್ ನ ಕಂಟ್ರೋಲ್ ಮಾಡಬಹುದು. ಇನ್ನು ಅದ್ರ ಪಕ್ಕದಲ್ಲಿ ಮಿರರ್ ನ ಕ್ಲೋಸ್ ಮಾಡಬಹುದು ಇದರಲ್ಲಿ. ಸೊ ಎಲೆಕ್ಟ್ರಾನಿಕ್ ಕ್ಲೋಸ್ ಇರುತ್ತೆ. ಇನ್ನು ಅದ್ರ ಕೆಳಗಡೆ ನಮ್ಗೆ ಲಾಕ್ ಮತ್ತೆ ಅನ್ಲಾಕ್ ಇದೆ. ಇನ್ನು ನಾರ್ಮಲ್ ಕಂಟ್ರೋಲ್ಸ್ ಏನೆ ವಿಂಡೋ ಬಟನ್ಸ್ ಎಲ್ಲ. ಸೊ ಆಟೋಮೆಟಿಕ್ ಇರೋದ್ರಿಂದ ಒಂದ್ ಸಿಂಗಲ್ ಪ್ರೆಸ್ ಮಾಡಿದ್ರೆ ಗ್ಲಾಸ್ ಕಂಪ್ಲೀಟ್ ಆಗಿ ಮೇಲಕ್ಕೆ ಹೋಗುತ್ತೆ. ಮತ್ತೆ ಡೌನ್ ಮಾಡ್ಬೇಕಂದ್ರೆ ಸಿಂಗಲ್ ಪ್ರೆಸ್ ಏನೆ. ಇನ್ನು ಅದ್ ಬಿಟ್ಟು ನಮ್ಗೆ ಇಲ್ಲಿ ಸನ್ ವೈಸರ್ ಇದೆ. ಸೊ ಇದನ್ನ ಯಾವ್ದಾದ್ರು ಡೌನ್ ಮಾಡ್ಕೊಂಡ್ರೆ ನಮ್ಗೆ ಬಿಸಿಲಿಂದ ಅವಾಯ್ಡ್ ಆಗುತ್ತೆ. ಇಲ್ಲಿ ನಮ್ಗೆ ಗ್ಲಾಸ್ ಕೊಟ್ಟಿದ್ದಾರೆ ಚಿಕ್ಕದಾಗಿ. ಕಂಪ್ಲೀಟ್ ಆಗಿ ಓಪನ್ ಮಾಡಿದ್ರೆ ಇಲ್ಲಿ ಮೇಲೆ ಲೈಟ್ ಆನ್ ಆಗುತ್ತೆ. ಅದ್ರ ಪಕ್ಕದಲ್ಲಿ ನಮ್ಗೆ ಲೈಟ್ಸ್ ಇದೆ. ಫುಲ್ ಬ್ರೈಟ್ ವೈಟ್ ಲೈಟ್ಸ್ ಕೊಟ್ಟಿದ್ದಾರೆ. ಸೊ ಅದರಿಂದ ಅಂತೂ ಒಳಗಡೆ ವಿಸಿಬಿಲಿಟಿ ತುಂಬಾ ಚೆನ್ನಾಗಿರುತ್ತೆ ಡಾರ್ಕ್ ಅಲ್ಲಿ. ಇನ್ನ ಇದು ಡೋರ್ ಆಪ್ಷನ್. ಡೋರ್ ಅಂದ್ರೆ ಓಪನ್ ಇದ್ರೆ ನಮ್ಗೆ ಗೊತ್ತಾಗುತ್ತೆ. ಲೈಟ್ಸ್ ಎಲ್ಲ ಇಲ್ಲಿತ್ತು. ಇನ್ನಾದ್ರ ಕೆಳಗಡೆ ಕೂಲಿಂಗ್ ಗ್ಲಾಸ್ ಇಟ್ಕೊಳೋದಕ್ಕೆ ಇಲ್ಲಿ ಸ್ಟೋರೇಜ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ನಾರ್ಮಲ್ AC vents ಮತ್ತೆ ಕ್ಲಾಕ್ ಇದೆ. ಸೊ ಅದನ್ನು ಅಡ್ಜಸ್ಟ್ ಮಾಡ್ಕೊಳೋದಕ್ಕೆ ಇಲ್ಲಿ ಬಟನ್ಸ್ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಅದ್ರ ಕೆಳಗಡೆ ನಮ್ಗೆ ಡಬಲ್ ಇಂಡಿಕೇಟರ್ ಸ್ವಿಚ್ ಇದೆ. ಫ್ರಂಟ್ ಅಲ್ಲಿ ಕಂಟ್ರೋಲ್ಸ್ ಮತ್ತೆ ಲೆದರ್ ಸೀಟ್ಸ್ ಬಗ್ಗೆ ಎಲ್ಲ ನೋಡಿದ್ರೆ, ಇವಾಗ ರಿಯರ್ ಅಲ್ಲಿ ಕಂಫರ್ಟ್ ಮತ್ತೆ ಸೀಟ್ಸ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇನ್ನ ರಿಯರ್ ಅಲ್ಲೂ ಅಷ್ಟೇ ನಮಗೆ ಕ್ರೋಮ್ ಬಿಟ್ಸ್ ಇರೋದ್ರಿಂದ ನೋಡೋದಕ್ಕೆ ಚೆನ್ನಾಗಿದೆ. ಇನ್ನ ಇಂಟೀರಿಯರ್ ನೋಡಿದ್ರೆ ನಮ್ಗಿಲ್ಲಿ ಸೇಮ್ ಲೆದರ್ ಫಿನಿಶ್ ಇಲ್ಲೂ ಸಿಗುತ್ತೆ. ಸೊ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಸೊ ಆರಾಮಾಗಿ 3 ಮೆಂಬರ್ಸ್ ಏನೋ ಕುಂತ್ಕೊಬೇಕಂದ್ರೂ ಆರಾಮಾಗಿ ಕುಂತ್ಕೊಂಬೋದು. ಆದ್ರೆ 2 ಮೆಂಬರ್ಸ್ ಇದ್ರೆ ಇನ್ನ ಕಂಫರ್ಟಬಲ್ ಆಗಿರುತ್ತೆ. ಸೊ ಇನ್ನ ಇದಕ್ಕೂ ಅಷ್ಟೇನೆ ಸೈಡ್ ಸ್ಟೆಪ್ ಕೊಟ್ಟಿದ್ದಾರೆ. ಇನ್ನ ಡೋರ್ಸು ಅಷ್ಟೇನೆ, ಇಲ್ಲೂ ನಮ್ಗೆ ಸೇಮ್ ಲೆದರ್ ಫಿನಿಶ್ ಕೊಟ್ಟಿದ್ದಾರೆ. ಇನ್ನ ಒಳಗಡೆ ಕುಂತ್ಕೊಳೋದಕ್ಕೆ ಈ ತರ ಇರುತ್ತೆ. ಸೊ ಫ್ರಂಟ್ ಅಲ್ಲಿ ಕಾಲ್ ಇಟ್ಕೊಳೋದಕ್ಕೆಲ್ಲ ತುಂಬಾ ಜಾಗ ಇದೆ. ಫ್ರಂಟ್ ಅಲ್ಲಿ ಸ್ಟೋರೇಜ್ ಸ್ಪೇಸು ಇದೆ. ಇಲ್ಲಿ ಹುಕ್ ಕೊಟ್ಟಿದ್ದಾರೆ. ಇಲ್ಲಿ ಏನಾದ್ರು ಕ್ಯಾರಿ ಮಾಡ್ಬೇಕಂದ್ರೆ ಇಲ್ಲೊಂದು ಹುಕ್ ಕೊಟ್ಟಿದ್ದಾರೆ. ಪ್ಯಾಸೆಂಜರ್ ರಿಯರ್ ಸೀಟ್ ಅಲ್ಲಿ ಒಂದು ಕೊಟ್ಟಿದ್ದಾರೆ. ಇನ್ನ ಸ್ಟೋರೇಜ್ ಸ್ಪೇಸು ಅಷ್ಟೇನೆ, ಡ್ರೈವರ್ ಮತ್ತೆ ಪ್ಯಾಸೆಂಜರ್ ಹಿಂದೆಗಡೆ ಲೈಟ್ ಆಗಿ ಒಂದು ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಇನ್ನ ಇಲ್ಲಿ ಮತ್ತೆ 12 ವೋಲ್ಟ್ ಗೇಜ್ ಕೊಟ್ಟಿದ್ದಾರೆ. ಇನ್ನ ಸೆಂಟರ್ ಅಲ್ಲಿ ನಾರ್ಮಲ್ ಟ್ರಾನ್ಸ್ಮಿಷನ್ ಇರೋದ್ರಿಂದ ನಮ್ಗೆ ಥರ್ಡ್ ಪರ್ಸನ್ ಯಾರಾದ್ರು ಕುಂತ್ಕೊಂಡ್ರೆ ಇಲ್ಲೊಂಚೂರು ಇಕ್ಕಟ್ಟಾಗುತ್ತೆ. ಇನ್ನ ಇದು ಸ್ಪ್ಲಿಟ್ ಸೀಟ್ ಆಗಿರೋದ್ರಿಂದ ಹಿಂದೆ ಕುಂತ್ಕೊಂಡ ಎರಡು ಪ್ಯಾಸೆಂಜರ್ ಅವ್ರ ಸೀಟ್ ನ ಕಂಟ್ರೋಲ್ ಮಾಡ್ಕೊಬೋದು. ಇದಕ್ಕೇನು ಎಲೆಕ್ಟ್ರಾನಿಕ್ ಸಿಗೋದಿಲ್ಲ, ಮ್ಯಾನ್ಯಲ್ ಸಿಗೋದು. ಇನ್ನ ಹ್ಯಾಂಡ್ ರೆಸ್ಟ್ ಏನಾದ್ರು ಬೇಕು ಅಂತಂದಾಗ ಮಿಡಲ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇದೊಂಚೂರು ತೆಗೆಯೋದಕ್ಕೆ ಕಷ್ಟ ಆಗುತ್ತೆ, ಫಿಂಗರ್ಸ್ ನ ಸ್ಕ್ವೀಸ್ ಮಾಡಿ ತೆಗಿಬೇಕು. ಇನ್ನು ಅದು ತೆಗೆದ್ರೆ ನಮ್ಗೆ ಇಲ್ಲಿ ಫುಲ್ ಲೆದರ್ ಫಿನಿಶ್ ಇರುತ್ತೆ ಹ್ಯಾಂಡ್ ರೆಸ್ಟ್ ರಿಯರ್ ಅಲ್ಲಿ. ಇನ್ನ ಇಲ್ಲಿ ಒಂದು ಬಟನ್ ಇದೆ. ಈ ಬಟನ್ ಏನಾದ್ರು ಪ್ರೆಸ್ ಮಾಡಿದ್ರೆ ಇಲ್ಲಿ ಕಪ್ ಹೋಲ್ಡರ್ಸ್ ಬರುತ್ತೆ. ಅಕಸ್ಮಾತ್ ಯಾರಾದ್ರೂ ಥರ್ಡ್ ಪ್ಯಾಸೆಂಜರ್ ಬರ್ತಾರೆ ಅಂದ್ರೆ ಇದನ್ನ ಕ್ಲೋಸ್ ಮಾಡಿದ್ರೆ ಈಸಿಲಿ 3 ಮೆಂಬರ್ಸ್ ಕುಂತ್ಕೊಂಬೋದು. ಸೊ ಸೀಟ್ ಬೆಲ್ಟ್ ಎಲ್ಲ ಕೊಟ್ಟಿದ್ದಾರೆ 3 ಪ್ಯಾಸೆಂಜರ್ಗು. ಕುಂತ್ಕೊಳೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಇನ್ನ ಮೇಲೆಗಡೆ ನಮ್ಗೆ ಇಲ್ಲಿ AC vent ಕೊಟ್ಟಿದ್ದಾರೆ. ಸೊ 2 ಪ್ಯಾಸೆಂಜರ್ಗು ಒಂದೊಂದು ಕೊಟ್ಟಿದ್ದಾರೆ. ಇನ್ನ ಸೆಂಟರ್ ಅಲ್ಲಿ ನಮ್ಗೆ ಇಲ್ಲಿ ನಾರ್ಮಲ್ ಲೈಟ್ಸ್ ಆನ್ ಮಾಡೋದಕ್ಕೆಲ್ಲ ಕೊಟ್ಟಿದ್ದಾರೆ. ಇನ್ನ ಇಲ್ಲಿ AC controls ಇದೆ. ಇನ್ನ ಅದ್ರ ಪಕ್ಕದಲ್ಲಿ ಆಟೋ ಫೀಚರ್ ಕೊಟ್ಟಿದ್ದಾರೆ, ಆಟೋಮೆಟಿಕ್ ಆಗಿ ಸೆಟ್ ಮಾಡೋದಕ್ಕೆ. ಇನ್ನು ಅದ್ರ ಪಕ್ಕದಲ್ಲಿ ಆಫ್ ಬಟನ್. ಇನ್ನ ರಿಯರ್ ಅಲ್ಲೂ ಅಷ್ಟೇನೆ ನಮ್ಗೆ ಡೋರ್ಸ್ ಹತ್ರ ಎಲ್ಲ ಸ್ಪೀಕರ್ಸ್ ಕೊಟ್ಟಿದ್ದಾರೆ. ಸೆಕೆಂಡ್ ರೋಲ್ ನೋಡಿದಾಯ್ತು. ಇನ್ನ ಥರ್ಡ್ ರೋಲ್ ನಮ್ಗೆ ಸೀಟ್ಸ್ ಇದೆ. ಸೊ ಅದ್ರಲ್ಲಿ ಕಂಫರ್ಟ್ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಥರ್ಡ್ ರೋಗ್ ಏನಾದ್ರು ಹೋಗ್ಬೇಕಂದ್ರೆ ಇಲ್ಲಿ ಮ್ಯಾನ್ಯುಯಲ್ ಕಂಟ್ರೋಲ್ಸ್ ಕೊಟ್ಟಿರ್ತಾರೆ. ಅದನ್ನ ಜೋರಾಗಿ ಪ್ರೆಸ್ ಮಾಡಿದ್ರೆ ಈ ತರ ಸೀಟ್ ಲಿಫ್ಟ್ ಆಗುತ್ತೆ. ನೆಕ್ಕದು ಅಷ್ಟೇನೆ, ಸೈಡ್ ಸ್ಟೆಪ್ ಸಪೋರ್ಟ್ ತಗೊಂಡು ಒಂದ್ ಕೈ ಈ ಸೀಟ್ ಮೇಲೆ ಇಟ್ಕೊಂಡು ಹಿಂಗ್ ಹೋಗ್ಬೇಕಾಗುತ್ತೆ. ರಿಯರ್ ಅಲ್ಲಂತೂ ಕಂಫರ್ಟಬಲ್ ಆಗೇ ಇಲ್ಲ. ಇನ್ನ ಸೆಕೆಂಡ್ ರೋ ಏನಾದ್ರು ಹಾಕಿದ್ರೆ ಅಂತೂ ತುಂಬಾ ಕಂಜೆಸ್ಟೆಡ್ ಆಗಿರುತ್ತೆ. ಹೇಳ್ಬೇಕಂದ್ರೆ ಥರ್ಡ್ ರೋ ಇರೋದೇ ವೇಸ್ಟ್ ಅಂತ ಅನ್ಸುತ್ತೆ. ಕಂಫರ್ಟಬಲ್ ಇಲ್ಲ ಚೂರುನು. ಸೀಟ್ ನ ಒಂಚೂರು ರೆಕ್ಲೈನ್ ಮಾಡೋದಕ್ಕೆ ಇಲ್ಲಿ ಬಟನ್ ಇದೆ. ಫ್ರಂಟ್ ಅಲ್ಲಂತೂ ಫುಟ್ ಸ್ಪೇಸ್ ಏನೂ ಇಲ್ಲ. ಕುಂತ್ಕೊಳೋದಕ್ಕಂತೂ ತುಂಬಾ ಅನ್ಕಂಫರ್ಟಬಲ್ ಆಗಿದೆ. ಸೊ ಇಲ್ಲಿನೂ ಅಷ್ಟೇನೆ ಸ್ಟೋರೇಜ್ ಸ್ಪೇಸ್ ಆಗಿ ನಮ್ಗೆ ಇಲ್ಲಿ ಬಾಟಲ್ ಎಲ್ಲ ಇಟ್ಕೊಳಕ್ ಇಲ್ಲಿ ಕೊಟ್ಟಿದ್ದಾರೆ. ಥರ್ಡ್ ರೋಲ್ ಕುಂತ್ಕೊಳೋರ್ಗೆ ಇಲ್ಲಿ AC vents ಕೊಟ್ಟಿದ್ದಾರೆ. ಇನ್ನ ಸೇಫ್ಟಿ ಫೀಚರ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಇನ್ನ ಸೀಟ್ಸ್ ಎಲ್ಲ ನೋಡಿದ್ರಿ, ಇದ್ರ ಸೇಫ್ಟಿ ಫೀಚರ್ಸ್ ಎಲ್ಲ ತಿಳ್ಕೊಬೇಕಂದ್ರೆ ಇದ್ರಲ್ಲಿ ನಮ್ಗೆ Cruise Control ಸಿಗುತ್ತೆ. ಅದಾದ್ಮೇಲೆ ನಮ್ಗೆ 7 ಏರ್ ಬ್ಯಾಗ್ಸ್ ಇರುತ್ತೆ. ಡ್ರೈವರ್ ಪ್ಯಾಸೆಂಜರ್ ಎರಡು ಸೈಡ್ ಮತ್ತೆ ಕರ್ಟನ್ಸ್ ಬರುತ್ತೆ. ಅದಾದ್ಮೇಲೆ ಡ್ರೈವರ್ಗೆ ಇಲ್ಲಿ ನೀ ಹತ್ರನು ಏರ್ ಬ್ಯಾಗ್ಸ್ ಇರುತ್ತೆ. ಎಲ್ಲ ಟೊಯೋಟಾ ಕಾರಲ್ಲಿ ಇದ್ದಂಗೆ vehicle stability control, traction control, Hill Assist ಮತ್ತೆ Down Hill Assist ಎಲ್ಲ ಸಿಗುತ್ತೆ ಈ ಕಾರಲ್ಲಿ. ಸ್ಮಾರ್ಟ್ ಫೀಚರ್ಸ್ ಮತ್ತೆ ಕನ್ವೀನಿಯನ್ಸ್ ಬಗ್ಗೆ ಮಾತಾಡೋಂಗಿದ್ರೆ ಪವರ್ ಟೇಲ್ ಗೇಟ್ ಸಿಗುತ್ತೆ. ಅಂದ್ರೆ ಹಿಂದೆ ಬೂಟ್ ನ ಓಪನ್ ಮಾಡೋದಕ್ಕೆ ಎಲೆಕ್ಟ್ರಾನಿಕ್ ಇರುತ್ತೆ. ಅದಿನ್ನೊಂದ್ ಸ್ವಲ್ಪ ಹತ್ರ ತೋರಿಸ್ತೀನಿ. ಇದರಲ್ಲಿ ಪುಷ್ ಸ್ಟಾರ್ಟ್ ಬಟನ್ ಸಿಗುತ್ತೆ, ಆಟೋ ಫೋಲ್ಡಬಲ್ ಮಿರರ್ಸ್ ಇರುತ್ತೆ. ಸೊ ಇದರಲ್ಲಿ ನಮ್ಗೆ ಫುಲ್ ಎಲೆಕ್ಟ್ರಾನಿಕ್ ಇರುತ್ತೆ. ಆಟೋ ಅಂತ ಬಟನ್ ಇದೆ. ಅಕಸ್ಮಾತ್ ರಿಯರ್ ಅಲ್ಲಿ ಯಾರಾದ್ರೂ I beam on ಮಾಡಿದ್ರೂ ನಮ್ಗೆ ಆಟೋಮೆಟಿಕ್ ಆಗಿ ಅದೇ ಸೆನ್ಸ್ ಮಾಡಿ ನಮ್ ಕಣ್ ಮೇಲೆ ರಿಫ್ಲೆಕ್ಷನ್ ಒಂಚೂರು ಕಡಿಮೆ ಮಾಡುತ್ತೆ. ಸೇಫ್ಟಿ ಫೀಚರ್ಸ್ ಮತ್ತೆ ಕನ್ವೀನಿಯನ್ಸ್ ಬಗ್ಗೆ ತಿಳ್ಕೊಂಡ್ರೆ ಹಿಂದೆ ರಿಯರ್ ಬೂಟು ಎಲೆಕ್ಟ್ರಾನಿಕ್ ಮತ್ತೆ ಸ್ಪೇಸ್ ಎಷ್ಟಿದೆ ಅಂತ ತೋರಿಸ್ತೀನಿ ಬನ್ನಿ. ನಾ ರಿಯರ್ ಅಲ್ಲೂ ಅಷ್ಟೇ ನಮ್ಗೆ ಇಲ್ಲಿ ಬಟನ್ ಸಿಗುತ್ತೆ. ಸೊ ಇದನ್ನ ಒಂದ್ಸಲಿ ಪ್ರೆಸ್ ಮಾಡಿದ ತಕ್ಷಣ ಎಲೆಕ್ಟ್ರಾನಿಕ್ ಆಗಿ ಅದೇ ಓಪನ್ ಆಗುತ್ತೆ. ಸೊ ಹಿಂದೆಗಡೆ ನಮಗೆ ರಿಯರ್ ಕ್ಯಾಮ್ರಾನು ಸಿಗುತ್ತೆ. ಇದರಲ್ಲಿ ಹಿಂದೆಗಡೆ ಸ್ಪೇಸ್ ನೋಡ್ತಾ ಇರ್ಬೋದು, ಜಾಸ್ತಿ ಏನು ಸಿಗೋದಿಲ್ಲ. ಈ ಥರ್ಡ್ ರೋ ಸೀಟ್ಸ್ ಏನಾದ್ರು ಫುಲ್ ಫೋಲ್ಡ್ ಮಾಡಿದ್ರೆ ಜಾಸ್ತಿ ಸಿಗುತ್ತೆ. ಅದಾದ್ಮೇಲೆ ನಮ್ಗೆ ಇಲ್ಲಿ ಟೂಲ್ ಬಾಕ್ಸ್ ಸಿಗುತ್ತೆ. ಎಮರ್ಜೆನ್ಸಿ ಸಿಚುವೇಶನ್ಸ್ ಅಲ್ಲಿ ಅದು ಯೂಸ್ ಆಗುತ್ತೆ. ಇನ್ನು ಮತ್ತೆ ಈ ಬಟನ್ ಪ್ರೆಸ್ ಮಾಡಿದ್ರೆ ಫುಲ್ ಕ್ಲೋಸ್ ಆಗುತ್ತೆ. ಸೊ ಆ ಬೀಪ್ ಸೌಂಡ್ ಬಂದು ಅಲರ್ಟ್ ಮಾಡುತ್ತೆ ಡೋರ್ ಕ್ಲೋಸ್ ಆಗ್ತಿದೆ ಅಂತ. ಸೊ ಸಾಫ್ಟ್ ಕ್ಲೋಸ್ ಇರೋದ್ರಿಂದ ಅದಷ್ಟೇ ಸಾಫ್ಟ್ ಆಗಿ ಕ್ಲೋಸ್ ಆಗುತ್ತೆ. ಇನ್ನು ಇಲ್ಲಿ ರಿಯರ್ ವ್ಯೂ ಕ್ಯಾಮ್ರಾ ಮತ್ತೆ ಸೆನ್ಸರ್ಸ್ ಬರುತ್ತೆ. ಇನ್ನು ರಿಯರ್ ಎಂಡಲ್ಲಿ ನಮಗೆ ಸ್ಪಾಯ್ಲರ್ ಕೊಟ್ಟಿದ್ದಾರೆ, ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಮತ್ತೆ ಅಗ್ರೆಸಿವ್ ಆಗಿದೆ. ಇನ್ನು ಅದ್ರ ಮೇಲೆ ಶಾರ್ಕ್ ಫಿನ್ ಆಂಟೆನಾ ಕೊಟ್ಟಿದ್ದಾರೆ. ಎಲ್ಲ ತಿಳ್ಕೊಂಡಿದ್ದಾಯ್ತು, ಇವಾಗ ಟೆಸ್ಟ್ ಡ್ರೈವ್ ಮಾಡಿ ನೋಡೋಣ. ಸೊ ಕೀ ಬಂದು ಈ ತರ ಇರುತ್ತೆ. ಸೊ ಫಾರ್ಚುನರ್ ಅಂತ ಲೋಗೋ ಎಲ್ಲ ಕೊಟ್ಟಿದ್ದಾರೆ. ಬಟನ್ ನೋಡೋಂಗಿದ್ರೆ ಲಾಕ್, ಅನ್ಲಾಕ್ ಮತ್ತೆ ರಿಯರ್ ಬೂಟ್ ಓಪನ್ ಮಾಡೋದಕ್ಕೆ ಇಲ್ಲಿ ಬಟನ್ ಇದೆ. ಸೊ ಇಲ್ಲಿ ಕೆಳಗಡೆ ನಮಗೆ ಟೊಯೋಟಾ ಲೋಗೋ ಕೊಟ್ಟಿದ್ದಾರೆ. ಇಲ್ಲಿ ಡೋರ್ ಹ್ಯಾಂಡಲ್ ಹತ್ರ ರಿಸೀವ್ ಸೆನ್ಸರ್ ಇದೆ. ಸೊ ಪ್ರೆಸ್ ಮಾಡಿದ್ರೆ ಲಾಕ್ ಆಗುತ್ತೆ, ಇನ್ನೊಂದ್ಸಲಿ ಪ್ರೆಸ್ ಮಾಡಿದ್ರೆ ಅನ್ಲಾಕ್ ಆಗುತ್ತೆ. ಸೊ ಇವಾಗ ಅನ್ಲಾಕ್ ಆಗಿದೆ. ಮತ್ತೆ ಇನ್ನು ಆನ್ ಮಾಡೋದಕ್ಕೆ ಬ್ರೇಕ್ ಪೆಡಲ್ ಮೇಲೆ ಕಾಲಿಟ್ಟು ಪುಷ್ ಸ್ಟಾರ್ಟ್ ಪ್ರೆಸ್ ಮಾಡಿದ್ರೆ ಗಾಡಿ ಆನ್ ಆಗುತ್ತೆ. So safety first seat belt ಹಾಕೊಂಡ್ಬಿಡೋಣ. ಈ ಟೆಸ್ಟ್ ಡ್ರೈವಲ್ಲಿ ಏನೇನು ನೋಡ್ತೀರಿ ಅಂತಂದ್ರೆ ಹ್ಯಾಂಡ್ಲಿಂಗು, ಸಸ್ಪೆನ್ಷನ್ನು ಮತ್ತೆ ಪವರ್ ರೆಸ್ಪಾನ್ಸ್ ಎಲ್ಲ ಹೆಂಗಿದೆ ಒಂದೊಂದು ಮಾಡಲ್ ಅಂತ ನೋಡ್ತೀರಿ. ಹ್ಯಾಂಡ್ ಬ್ರೇಕ್ ಡೌನ್ ಮಾಡಿ ಹೋಗೋಣ. ಫಸ್ಟ್ ಇಂಪ್ರೆಷನ್ ನನಗೆ ಕಾರ್ ಒಳಗಡೆ ಕುಂತ್ಕೊಂಡಿದ ತಕ್ಷಣ ಫುಲ್ ಮೇಲೆ ಕುಂತ್ಕೊಂಡಂಗಿರುತ್ತೆ. ಸಸ್ಪೆನ್ಷನ್ ತುಂಬಾ ಹೈಟ್ ಇದೆ. ಸೊ ರೀಸೆಂಟ್ ಆಗಿ ನಾನು ಟೊಯೋಟಾ ಅವರ ಐಲೆಕ್ಸ್ ರಿವ್ಯೂ ಮಾಡಿದ್ದೀನಿ. ಅದ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಇದರಲ್ಲೂ ಇದೆ. ಫಾರ್ಚುನರ್ ಅಲ್ಲಿ ಇರೋಂಥ ಚಾಸಿ ಮತ್ತೆ 4x4ನ ಐಲೆಕ್ಸ್ಗೆ ಎತ್ಕೊಂಡಿದ್ದಾರೆ. ಇನ್ನು ಇಂಜಿನು ಅಷ್ಟೇನೆ, ಅದರಲ್ಲೂ 2.8 ಲೀಟರು, ಇದರಲ್ಲೂ 2.8 ಲೀಟರು. ಇನ್ನು ನಮಗೆ ಈ ಕಾರಲ್ಲಿ ವೆಂಟಿಲೇಟೆಡ್ ಸೀಟ್ಸ್ ಬರುತ್ತೆ. ಇನ್ನು ಅದು ಬಿಟ್ಟು ಪ್ಯಾನರಾಮಿಕ್ ಸನ್ ರೂಫು ಆ ಥರ ಏನೂ ಸಿಗೋದಿಲ್ಲ. ಸೊ ಜಾಸ್ತಿ ಜನರಿಗೆ ಮೊದಲಿಂದ ಫಾರ್ಚುನರ್ ಮೇಲೆ ಅದೇ ಮೇನ್ ಕಂಪ್ಲೇಂಟ್ ಇದ್ದಿದ್ದು. ಏನಕ್ಕೆ ಪ್ಯಾನರಾಮಿಕ್ ಸನ್ ರೂಫ್ ಎಲ್ಲ ಕೊಟ್ಟಿಲ್ಲ ಅಂತಂದ್ರೆ ಜಪಾನ್ ಅಲ್ಲಿ ಈ ಕಾರ್ನ ಜಾಸ್ತಿ ಆಫ್ ರೋಡ್ ಅಂತ ಯೂಸ್ ಮಾಡ್ತಾರೆ. ಸೊ ಅದು ಪ್ರಾಕ್ಟಿಕಲ್ ಆಗಿ ಅಂತ ಆಫ್ ರೋಡ್ಗೆ ಸನ್ ರೂಫ್ ಎಲ್ಲ ಯೂಸ್ ಆಗೋದಿಲ್ಲ. ಟೊಯೋಟಾ ಅವರ ಇನೋವಾ ಐಕ್ರಾಸ್ ರಿವ್ಯೂ ಮಾಡಿದಾಗ ನೋಡಿದ್ದೆ, panoramic sun roof, ventilated seats, adaptive cruise control, cruise control, lane assist, ಆ ಥರ ತುಂಬ ಫೀಚರ್ಸ್ ಫುಲ್ ಲೋಡ್ ಮಾಡಿದ್ದಾರೆ. ಸೊ ಇಷ್ಟು ದಿನಗಳು ಟೊಯೋಟಾ ಅಲ್ಲಿ ಈ ಫೀಚರ್ ಇಲ್ಲ ಆ ಫೀಚರ್ ಇಲ್ಲ ಅನ್ನೋರಿಗೆ ಫೈನಲ್ ಆಗಿ ಇನೋವಾ ಐಕ್ರಾಸ್ ಬಿಟ್ಟರು. ಸೊ ಫಾರ್ಚುನರ್ನ ಹಂಗೆ ಬಿಟ್ಟಿದ್ದಾರೆ, ಪ್ಯಾನರಾಮಿಕ್ ಸನ್ ರೂಫು ಆ ಥರ ಏನು ಕೊಡ್ದಿರಾ ಅದೇ ರಾ ಫಾರ್ಮಲ್ಲಿ ಇಟ್ಟಿದ್ದಾರೆ. ಮೇನ್ ಆಗಿ ನಮ್ಮ ಇಂಡಿಯನ್ ರೋಡ್ಸಿಗೆ ಇದು ಬೆಸ್ಟ್ ಅಂತಾನೆ ಅನ್ಬೋದು. ಸೊ ಇವಾಗ ಹೋಗೋ ದಾರಿಯಲ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಹಳ್ಳದಿನ ಇದೆ ಅಂತ. ಸಸ್ಪೆನ್ಷನ್ ಅಂತೂ ತುಂಬ ಚೆನ್ನಾಗಿದೆ. ಆಫ್ ರೋಡ್ ಏನಾದರೂ ಹೋಗ್ತೀರಾ ಅಂತಂದರೆ ಈ ಸಸ್ಪೆನ್ಷನಲ್ಲಿ ಮ್ಯಾನೇಜ್ ಮಾಡ್ಬೋದು. ಆದರೆ ಎಕ್ಸ್ಟ್ರೀಮ್ ಆಗಿ ಏನಾದರೂ ಹೋಗ್ತೀರಾ ಅಂತಂದರೆ ಈ ಸಸ್ಪೆನ್ಷನಲ್ಲಿ ನಿಮಗೆ ಜಾಸ್ತಿ ಮಜಾ ಬರೋದಿಲ್ಲ. ಥರ್ಡ್ ಪಾರ್ಟಿ ಬ್ರ್ಯಾಂಡಲ್ಲಿ ಯಾವುದಾದ್ರೂ ಇನ್ನೂ ಚೆನ್ನಾಗಿರೋದು ಹಾಕಿಸಿದ್ರೆ ಎಕ್ಸ್ಟ್ರೀಮ್ ಆಫ್ ರೋಡ್ಗೆಲ್ಲ ಸೂಟಬಲ್ ಇರುತ್ತೆ. ಮಿರರ್ ವಿಸಿಬಿಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಮಗೆ ಬೇಕಂತಂದ್ರೂ ಅಡ್ಜಸ್ಟ್ ಮಾಡ್ಕೊಳೋದಕ್ಕೆ ಎಲೆಕ್ಟ್ರಾನಿಕ್ ಕಂಟ್ರೋಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಪರ್ಫಾರ್ಮೆನ್ಸ್ ಬಗ್ಗೆ ನೋಡೋಂಗಿದ್ರೆ ಇವಾಗ ತಕ್ಷಣಕ್ಕೆ ನಾರ್ಮಲಲ್ಲಿದೆ. ಈಕೋಗೆ ಹಾಕೋಣ. ನಾರ್ಮಲ್ಗೂ ಈಕೋಗೂ ಏನೂ ಡಿಫ್ರೆನ್ಸ್ ಇಲ್ಲ. ಈಕೋಗೆ ಹಾಕೊಂಡ್ರೆ ನಮಗೆ ಗೇರ್ ಶಿಫ್ಟಿಂಗ್ ಎಲ್ಲ ಬೇಗ ಆಗುತ್ತೆ, ಇಂಜಿನ್ನ ಜಾಸ್ತಿ ರೆವ್ ಮಾಡೋದಕ್ಕೆ ಬಿಡೋದಿಲ್ಲ, ಅದರಿಂದ ನಮಗೆ ಮೈಲೇಜ್ ಎಲ್ಲ ಜಾಸ್ತಿ ಸಿಗುತ್ತೆ. ಇನ್ನು ಪವರ್ ಬಂದು ಫುಲ್ ಎಕ್ಸ್ಟ್ರೀಮ್ ಪರ್ಫಾರ್ಮೆನ್ಸ್ ಇರುತ್ತೆ. ಇನಿಷಿಯಲ್ ಅಲ್ಲೇ ನಿಮಗೆ ಒಳ್ಳೆ ಪಿಕಪ್ ಇರುತ್ತೆ. ಈಕೋ ಅಲ್ಲೂ ಅಷ್ಟೇ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇನಿಷಿಯಲ್ ಅಲ್ಲಿ ನಿಮಗೆ ಅಷ್ಟೊಂದು ಸಿಕ್ಕಿಲ್ಲ ಅಂದ್ರೇನು ಒಂಚೂರು ಹೈ ರೆವ್ಸಲ್ಲಿ ಹೋಗಿದ ತಕ್ಷಣ ಒಳ್ಳೆ ಪವರ್ ಇರುತ್ತೆ. ಸಿಟಿ ಟ್ರಾಫಿಕ್ಕು ಮತ್ತು ಇಂಡಿಯನ್ ರೋಡ್ಸ್ಗೆಲ್ಲ ಒಳ್ಳೆ ಸೂಟಬಲ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಬ್ರೇಕ್ಸು ಅಷ್ಟೇ ತುಂಬ ಶಾರ್ಪ್ ಆಗಿದೆ. ಅದರಲ್ಲಿ ಸ್ಟೇರಿಂಗ್ ವೀಲ್ ಕಂಪ್ಲೀಟ್ ಆಗಿ ಲೆದರ್ ಫಿನಿಶ್ ಆಗಿರೋದ್ರಿಂದ ನಮಗೆ ಗ್ರಿಪ್ ಎಲ್ಲ ಚೆನ್ನಾಗಿದೆ ಸ್ಟೇರಿಂಗ್ ವೀಲ್ ಮೇಲೆ. ಅದ್ರಲ್ಲಿ ನಮಗೆ ಫ್ರಂಟ್ ಸೆನ್ಸರ್ಸು ಇದೆ. ಜಾಸ್ತಿ ಹತ್ರ ಹೋದ್ರಿ ಅಂತಂದ್ರೂ ನಮಗೆ ಸೆನ್ಸ್ ಮಾಡುತ್ತಿಲ್ಲ ಮೀಟರ್ ಬೋರ್ಡಲ್ಲಿ. ನೋಡಿ, ಆಕ್ಸಿಲರೇಟರ್ ತುಳಿದಾಗ ನಮಗೆ ಸಡನ್ ಪವರ್ ಬರೋದಿಲ್ಲ. ಒಂಚೂರು RPM ಪಿಕ್ ಆದ್ಮೇಲೆ ಇನ್ಸ್ಟೆಂಟ್ ಪವರ್ ಸಿಗುತ್ತೆ. ಇಲ್ಲೊಂದ್ಸಲಿ ನೋಡೋಣ. ಸೊ ಅದೇನೆ ಈಕೋ ಅಲ್ಲಿ ಏನಂತಂದ್ರೆ ಒಳ್ಳೆ ಮೈಲೇಜ್ ಕೊಡ್ಬೇಕಂತ ಇನಿಷಿಯಲ್ ಅಲ್ಲಿ ಸಡನ್ ರೆಸ್ಪಾನ್ಸ್ ಇರೋದಿಲ್ಲ. ಹಾರನ್ನು ಅಷ್ಟೇ ಟಿಪಿಕಲ್ ಟೊಯೋಟಾ ಹಾರನ್ನು. ಇವಾಗ ಬರೋ ಎಲ್ಲ ಕಾರ್ಗಳಲ್ಲೂ 80+ ಏನಾದರೂ ಹೋಗ್ತೀರಿ ಅಂತಂದರೆ ಅಲರ್ಟ್ ಬರುತ್ತೆ. ಹ್ಯಾಂಡ್ಲಿಂಗು ಅಷ್ಟೇ ತುಂಬ ಚೆನ್ನಾಗಿದೆ. ಹೈವೇ ಟಚ್ ಆಗ್ತಾ ಇದೀರಿ, ಪರ್ಫಾರ್ಮೆನ್ಸ್ ಎಲ್ಲ ಹೆಂಗಿದೆ ಅಂತ ನೋಡೋಣ. ಈಕೋಲ್ ಆಲ್ರೆಡಿ ನೋಡಿದ್ದೀರಿ, ಆದ್ರೂ ಇನ್ನೊಂದ್ಸಲಿ ತೋರಿಸ್ತೀನಿ ನಿಮಗೆ. ಈಕೋ ಅಲ್ಲಿ ಇನ್ನೊಂದ್ಸಲಿ ನೋಡೋಣ. ಸೊ RPMs ಒಂಚೂರು ಬಿಲ್ಡ್ ಆಗ್ತಾ ಆಗ್ತಾ ನಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ಸಿಗುತ್ತೆ. ಇನ್ನು ಸ್ಪೋರ್ಟ್ಸಿಗೆ ಶಿಫ್ಟ್ ಆಗೋಣ. ಸ್ಪೋರ್ಟ್ಸ್ಗೆ ಹಾಕೊಂಡಿದ ತಕ್ಷಣ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮಲ್ಲಿ ರೆಡ್ ಕಲರ್ ಬ್ಯಾಕ್ಗ್ರೌಂಡ್ ಬಂದು ಸ್ಪೋರ್ಟ್ಸ್ ಅಂತ ಬರುತ್ತೆ. ಇದ್ರಲ್ಲಿ ಇವಾಗೆ ಗೊತ್ತಾಗ್ತಾ ಇದೆ, ಲೈಟಾಗಿ ಥ್ರಾಟಲ್ ಒತ್ತಿದ ತಕ್ಷಣನೇ ನಮಗೆ ಒಳ್ಳೆ ಪವರ್ ಸಿಗ್ತಾ ಇದೆ. ಸೊ ಪವರಲ್ಲಿ ನೋಡಿ ಹೆಂಗಿದೆ ಅಂತ.
ಸೊ 120 ಮೇಲೆ ಏನಾದರೂ ಕ್ರಾಸ್ ಮಾಡ್ತೀರಾ ಅಂದರೆ ನಿಮಗೆ ಅಲರ್ಟ್ ಸೌಂಡ್ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನೊಂದ್ಸಲಿ ನೋಡೋಣ. ಪರ್ಫಾರ್ಮೆನ್ಸಲ್ಲಂತೂ ಇನಿಷಿಯಲಲ್ಲಿ ಸರಿಯಾಗಿ ಎತ್ಕೊಳುತ್ತೆ, ಪವರ್ ಅಂತೂ ಕೇಳೋಂಗೆ ಇಲ್ಲ. ಸೊ ಒಂದೇನು ಪ್ರಾಬ್ಲಮ್ ಅಂದರೆ ಇಂಥ ಮ್ಯಾಸಿವ್ ಕಾರ್ ಏನಾದರೂ ಇದ್ದರೆ ಇಂಥ ಸಿಟಿಯಲ್ಲಿ ಮಿನುವರ್ ಮಾಡೋವಾಗ ನೋಡ್ಕೊಬೇಕಾಗುತ್ತೆ. ಗಾಡಿ ವೈಡ್ ಮತ್ತೆ ವೀಲ್ ಬೇಸ್ ಎಲ್ಲ ಜಾಸ್ತಿ ಇರೋದ್ರಿಂದ ಒಂಚೂರು ಹುಷಾರಾಗಿರ್ಬೇಕು ಫಿಲ್ಟರ್ ಮಾಡೋವಾಗೆಲ್ಲ. ಸೊ ಇದ್ರಲ್ಲೇನು ಇಶ್ಯೂ ಇರೋದಿಲ್ಲ. ಏನಕ್ಕೆ ಅಂತಂದ್ರೆ ಫ್ರಂಟ್ ಅಂಡ್ ರಿಯರ್ ಎರಡೂ ನಮಗೆ ಸೆನ್ಸರ್ ಸಿಗುತ್ತೆ. ಸೊ ಪವರಲ್ಲಿ ನೋಡಿ ಹಿಂಗಿದೆ ಪರ್ಫಾರ್ಮೆನ್ಸು. ಸೊ ಈಸಿಯಾಗಿ 100 ಮುಟ್ಬಿಡ್ಬೋದು ಅಂತ ಪರ್ಫಾರ್ಮೆನ್ಸ್ ಇದೆ ಇದರಲ್ಲಿ. ಸೊ ಇವಾಗ ಹೈವೇ ಜಾಯ್ನ್ ಆಗಿದ್ದೀರಿ. ಇದರಲ್ಲಿ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿದೆ. ಈಕ್ವಲ್ ಅಂದರೆ ನಮಗೆ RPM build ಆಗಬೇಕು ಪವರ್ ಬರೋದಕ್ಕೆ. ಇದರಲ್ಲಿ ಹಂಗಲ್ಲ, ಇನಿಷಿಯಲಲ್ಲೇ ನಿಮಗೆ ಒಳ್ಳೆ ಪವರ್ ಸಿಗುತ್ತೆ. ಆದರೆ ಒಂದೇನು ಡಿಫಾಲ್ ಅಂದರೆ ಪವರ್ಗೆ ಹಾಕ್ಕೊಂಡ್ರೆ ಜಾಸ್ತಿ ಮೈಲೇಜ್ ಬರೋದಿಲ್ಲ. ಇನ್ನು ಎಸ್ಗೆ ಹಾಕ್ಕೊಂಡಿದ್ದೀರಿ. ಸೊ ಮ್ಯಾನ್ಯಲ್ ಶಿಫ್ಟಿಂಗ್ ಹೆಂಗಿದೆ ಅಂತ ತೋರಿಸ್ತೀನಿ. ಗೇರ್ ಅಪ್ ಮಾಡೋದು ನಮ್ಗೆ ಅಷ್ಟು ನೀಟಾಗಿ ಗೊತ್ತಾಗೋದಿಲ್ಲ. ಅದೇ ಡೌನ್ ಶಿಫ್ಟ್ ಏನಾದರೂ ಮಾಡ್ತೀರಿ ಅಂತಂದರೆ ತುಂಬ ಸಿಗ್ನಿಫಿಕೆಂಟಾಗಿ ಗೊತ್ತಾಗುತ್ತೆ. ಡೌನ್ ಮಾಡ್ತೀರಿ ಅಂದರೆ ಇಂಜಿನ್ ರೆವ್ ಆಗೋದ್ರಿಂದ ಸ್ಲೈಟಾಗಿ ಗೊತ್ತಾಗುತ್ತೆ ಡೌನ್ ಶಿಫ್ಟ್ ಮಾಡ್ತಾ ಇರೋದು. ಅದೇ ನೀವೇನಾದರೂ ಗೇರ್ ಅಪ್ ಮಾಡ್ತೀರಾ ಅಂತಂದರೆ ನಿಮ್ಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಇನ್ನು ಹಂಗೇನೆ ಪೆಡಲ್ ಶಿಫ್ಟರ್ಸ್ ನೋಡೋಣ. ನಾರ್ಮಲ್ ಇಲ್ಲಿ ಶಿಫ್ಟ್ ಮಾಡ್ದಂಗೆನೆ ಪೆಡಲ್ ಶಿಫ್ಟರಲ್ಲೂ ರೈಟ್ ಸೈಡಲ್ಲಿ ನಮಗೆ ಪ್ಲಸ್ ಇದೆ, ಲೆಫ್ಟ್ ಸೈಡಲ್ಲಿ ಮೈನಸ್ ಇದೆ. ಮೈನಸ್ ಬಂದು ಗೇರ್ ಡೌನ್ ಮಾಡೋದಕ್ಕೆ, ಪ್ಲಸ್ ಬಂದು ಗೇರ್ ಅಪ್ ಮಾಡೋದಕ್ಕೆ. ಸೊ ಇದರಲ್ಲೂ ಅಷ್ಟೇನೆ ಗೇರ್ ಅಪ್ ಮಾಡೋದೇನೋ ಗೊತ್ತಾಗಲ್ಲ. ಅದೇ ಗೇರ್ ಏನೋ ಡೌನ್ ಮಾಡ್ತೀರಿ ಅಂತಂದರೆ ಇಂಜಿನ್ ನಾಯ್ಸಲ್ಲಿ ಗೊತ್ತಾಗುತ್ತೆ. ಪೆಡಲ್ ಶಿಫ್ಟರ್ಸ್ ಎಲ್ಲ ಅಷ್ಟೊಂದೇನು ಮಜಾ ಬರೋದಿಲ್ಲ. ಆಟೋಮೆಟಿಕ್ ಕಾರ್ ಆಗಿರೋದ್ರಿಂದ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ ಇದ್ರೇನೆ ಬೆಸ್ಟ್. ಕಾರಲ್ಲಿ ಹ್ಯಾಂಡ್ಲಿಂಗು, ಪವರ್ ರೆಸ್ಪಾನ್ಸು ಎಲ್ಲ ನೋಡಿದ್ರೆ ನಾನು ಫೈನಲ್ ಥಾಟ್ ಹೇಳ್ಬಿಡ್ತೀನಿ ನಾನು. ಸೊ ಇವಾಗ ವ್ಯೂ ಮತ್ತೆ ಚೇಂಜ್ ಮಾಡಿದ್ದೀನಿ. ಹ್ಯಾಂಡ್ಲಿಂಗು, ಪರ್ಫಾರ್ಮೆನ್ಸು, ಬ್ರೇಕ್ಸು ಎಲ್ಲ ತಿಳ್ಕೊಂಡಿದ್ದೀರಾ. ಸೊ ಇದು ನನ್ನ ಫೈನಲ್ ಥಾಟು. ಯಾರಾದರೂ ಒಳ್ಳೆ SUV ನೋಡ್ತಾ ಇದ್ರೆ this is the best choice ಅಂತ ಅನ್ಬೋದು. ಆದರೆ ಒಂದೇನು ಪ್ರಾಬ್ಲಮ್ ಅಂತಂದ್ರೆ ಸೀಟಿಂಗ್ ಇದರಲ್ಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದ್ರೂ 4 ಅಡಲ್ಟ್ಸ್ ಕುಂತ್ಕೊಬೋದು. ಥರ್ಡ್ ಸೀಟು ಪ್ರಾಕ್ಟಿಕ್ಲಿ ವೇಸ್ಟ್ ಅಂತಾನೆ ಅನ್ಬೋದು ಅಡಲ್ಟ್ಸ್ಗೆ. ಯಾರಾದರೂ ಚಿಕ್ಕ ಮಕ್ಳು ಏನಾದರೂ ಬಂದರೆ ಥರ್ಡ್ ರೋಲ್ ಕುಂತ್ಕೊಬೋದು. ಸೊ ನಾವು ಇನೋವಾ ತಗೊಳೋ ಟೈಮಲ್ಲೂ ನಮಗೆ ಫಾರ್ಚುನರೇ ಇಷ್ಟ ಆಗಿದ್ದಿದ್ದು. The only thing why ನಾವು ಇನೋವಾ ಹೋದ್ರಿ ಅಂತಂದರೆ ಸೀಟಿಂಗ್ ಕೆಪಾಸಿಟಿ ಜಾಸ್ತಿ ಇರಲಿಲ್ಲ ಅಂತ. ಸೊ ರಿಯರ್ ಸೀಟು ನಮ್ಗೆ ಅವಾಗೂ ಪ್ರಾಕ್ಟಿಕಲ್ ಅನಿಸಿಲ್ಲ. ಇನೋವಲ್ ಅಂದರೆ ನಮಗೆ ಆರಾಮಾಗಿ 6 ಮೆಂಬರ್ಸ್ ಕುಂತ್ಕೊಬೋದು. ರಿಯರ್ ಸೀಟಲ್ಲಿ ಅಡ್ಜಸ್ಟ್ ಮಾಡಿಕೊಂಡ್ರೆ Max to max 7 members ಕುಂತ್ಕೊಬೋದು. ನನಗೆ ಫಾರ್ಚುನರ್ ಅಲ್ಲಿ ಥರ್ಡ್ ರೋ ಅಲ್ಲಿ ಸೀಟಿಂಗ್ ಒಂದ್ ಇಷ್ಟ ಆಗಿಲ್ಲ. ಇನ್ನು ಅದು ಬಿಟ್ಟು ನನಗೆ ಎಲ್ಲ ಇಷ್ಟ ಆಯ್ತು. ಇದರಲ್ಲಿ ನನ್ನ ಪರ್ಸನಲ್ ಫೇವ್ರೇಟ್ ಬಂದು ಬ್ರೇಕಿಂಗ್, ಸಸ್ಪೆನ್ಷನ್ ಮತ್ತೆ ಇಂಜಿನ್ ಪವರು. ಅವಂತೂ ಕ್ರೇಜಿ ಆಗಿದೆ. ಅದರಲ್ಲಿ ಲೆದರ್ ಸೀಟ್ಸ್ನು ಮರೆಯೋಂಗಿಲ್ಲ. ಇದರಲ್ಲಿ ಫುಲ್ ವೆಂಟಿಲೇಟೆಡ್ ಇರೋದ್ರಿಂದ ಇಂಥ ಸಮ್ಮರ್ ವೆದರ್ ಅಲ್ಲಿ ಕೂಲ್ ಆಗಿಡುತ್ತೆ ನಮ್ಮ ಬಾಡಿನ. ಇವ್ ನಾಲ್ಕು ಈ ಕಾರಲ್ಲಿ ನನಗೆ ತುಂಬಾ ಇಷ್ಟ ಆಗಿದ್ದು. ಇನ್ನ ಗುಡ್ ಮತ್ತೆ ಬ್ಯಾಡ್ ಥಿಂಗ್ಸ್ ನ ತಿಳ್ಕೊಂಡ್ರಿ. ಇದ್ರಲ್ಲಿ ಇನ್ನ ಏನ್ ಇಂಪ್ರೂವ್ ಮಾಡ್ಬೋದು ಅಂತ ಕೇಳೋಂಗಿದ್ರೆ 360 ಡಿಗ್ರಿ ಕ್ಯಾಮ್ರಾ ಕೊಟ್ಟಿದ್ರೆ ಇನ್ನ ಚೆನ್ನಾಗಿರೋದು. ಸೊ I cross ಅಲ್ಲಿ ಕೊಟ್ಟಿದ್ದಾರೆ, ಕ್ವಾಲಿಟಿ ಎಲ್ಲ ಅಷ್ಟೊಂದೇನ್ ಚೆನ್ನಾಗಿಲ್ಲ. ಬೆಟರ್ ಕ್ವಾಲಿಟಿ 360 ಡಿಗ್ರಿ ಕ್ಯಾಮ್ರಾ ಕೊಟ್ರೆ ಚೆನ್ನಾಗಿರುತ್ತೆ. ಇನ್ನು ಅದು ಬಿಟ್ಟು ಸನ್ ರೂಫ್ ಕೇಳಕ್ಕಾಗಲ್ಲ. ಮೇನ್ಲಿ ಆಫ್ ರೋಡ್ ಕಡೆ ಫೋಕಸ್ ಮಾಡೋದ್ರಿಂದ ಅದು ಪ್ರಾಕ್ಟಿಕಲ್ ಆಗಿರೋದಿಲ್ಲ. ಯಾವುದೇ ಆಫ್ ರೋಡ್ ವೆಹಿಕಲ್ಸ್ ನೋಡಿದ್ರೂ ನಿಮ್ಗೆ ಸನ್ ರೂಫ್ ಸಿಗೋದಿಲ್ಲ. ಸೊ ಅದಕ್ಕಂತಾನೆ ಈ ಗಾಡಿಗೂ ಕೊಟ್ಟಿಲ್ಲ. ಇನ್ನ ಬೇಕಿದ್ರೆ ಕಸ್ಟಮರ್ ಪ್ರಿಫರೆನ್ಸ್ಗೋಸ್ಕರ ಆಕ್ಸೆಸರೀಸ್ ತರ ಏನಾದ್ರೂ ಬಿಡ್ಬೋದು. ಆಲ್ಮೋಸ್ಟ್ ಆಲ್ ಯಾರು ಪ್ರಿಫರ್ ಮಾಡೋದಿಲ್ಲ. ನಾವು ಓಡ್ಸೋದಕ್ಕಂತೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಪವರ್ ಮೋಡ್ಸ್ ಎಲ್ಲ ನೋಡಿದ್ರೆ ಎಕ್ಸಲೆಂಟ್ ಆಗಿತ್ತು.
ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿ. ಇಷ್ಟ ಆಗಿತ್ತು ನನ್ನ ಟೊಯೋಟಾ ಫಾರ್ಚುನರ್ ರಿವ್ಯೂ. ಯಾವ್ದಾದ್ರು ಒಂಚೂರು ಸ್ಲೈಟ್ ಆಫ್ ರೋಡು ಮತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ ಇರುವಂಥ ಕಾರ್ ಬೇಕು ಅಂದರೆ ಫಾರ್ಚುನರ್ is the best ಅಂತ ಅನ್ಬೋದು. ಅದರಲ್ಲಿ ಇಂಥ ರಿಲಯಬಲ್ ಇಂಜಿನ್ನು ಮತ್ತೆ ಒಳ್ಳೆ ಬ್ರ್ಯಾಂಡಿಂಗ್ ಇರೋ ಕಾರ್ ಅಂತೂ ಯಾವುದು ಮಾರ್ಕೆಟಲ್ಲಿ ಇಲ್ಲ. ಸೊ ನಿಮಗೆಲ್ಲ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟನೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.